ಸ್ನೇಹಿತರೆ ನಮಸ್ಕಾರ.
ವ್ಯವಹಾರ ಜ್ಞಾನಿ ಅಪ್ಪಗೆ ಕಡಿಮೆ ರೀ. ಆ ಥರದ್ದು ಉಳಿಸ್ಕೋಬೇಕು,
ಹಾಂ,
ಹೌದು,
ಗಳಿಸ್ಬೇಕು, ಮಾಡಬೇಕು ಅಂತ ಅಭಿಲಾಷೆ ಇರಲಿಲ್ಲ ರೀ, ಇರಲಿಲ್ಲ.
ಇರ್ಲಿಲ್ಲ ಅವ್ರಿಗೆ, ಇರ್ಲಿಲ್ಲ.
ಆಮೇಲೆ ನಾನು ರೇಷ್ಮೆ ಶರ್ಟ್ ಹಾಕೋಬೇಕು, ಕಾರ್ನಾಗ ಮೆರಿಬೇಕು, ಇಂಥವು ಯಾವ ಅಪೇಕ್ಷೆಗಳು ಇರಲಿಲ್ಲ.
ಒಂದು ಕ್ಲಾಪ್ಸು, ಒಂದು ಮಂದಿ ಸೀಳೆ.
ಎಸ್, ಹೆಂಗಂದ್ರೆ ನಿಮ್ಗೆ ಹೇಳ್ತೀನಿ ರೀ, ಬನಶಂಕರಿ ಒಳಗೆ ಮೂರಲ್ಲ ನಾಲ್ಕು ಪ್ರಯೋಗ ಆಗ್ತಿತ್ತು.
ಹಾಂ
ಬೆಳಗ್ಗೆ 10 ಗಂಟೆಯಿಂದ ಬೆಳಗಿನವರೆಗೂ ನಾಟಕ ಆಡ್ತಿದ್ದರು, ದೇವಿ ಮಹಾತ್ಮೆ
ಹಾಂ
ದೇವಿ ಮಹಾತ್ಮೆ.
ನಾಟಕ.
ಹಾಂ ಹಾಂ ಹಾಂ
ನಮ್ಮ ಅಪ್ಪ ಎಲ್ಲಿ ಕೂಡ್ತಿದ್ನ ಹೇಳ್ರಿ? ಹೊರಗೆ ಗೇಟಿನ ಹತ್ರ ಹೊರಗೆ ಬ್ಯಾನರ್ ಗಿನರ್ ಹಾಕಿರ್ತಾರಲ್ಲ, ಅಲ್ಲಿ ಕುತ್ಕೊಂಡು ಆರ್ಚ್ ಮುಂದೆ ಕುತ್ಕೊಂಡು ಜನ ಹೋಗೋದು ಬರೋದು ನೋಡ್ಕೊಂತ ಅಲ್ಲೇ ಕುಂದಿರ್ತಿದ್ದ.
ಹಾಂ. ನೋಡಿ, ಅವ್ರ ಖುಷಿ ಆಗ್ತಿತ್ತು ಅವ್ರಿಗೆ.
ಯಪ್ಪ ನಾಟಕ ಅಲ್ಲಿ ನಡೀತೈತಿ, ನೀ ಇಲ್ಲಿ ಕೂತಿರ್ತೀಯಲ್ಲ ಅಂತಂದು ನಾನು ಹೋಗಿ ಕೇಳಿದ್ರೆ, ಜನ ನೋಡ್ಬಿ ಎಷ್ಟು ಹುಚ್ಚದ್ದು ಬರ್ತಾರ, ಇದನ್ನ ನೋಡ್ಬೇಕು ಅನ್ಸತ್ತೆ ನನಗೆ ಅಂತ.
ಹಾಂ, ಅಷ್ಟು ಖುಷಿ ಅವರಿಗೆ.
ಹೌದು, ಹಾಗೆ
ಹಾಂ,
ಆ ಜನ ಬರೋದನ್ನ ಅವ್ರಿಗೆ ಒಂಥರ ಹಬ್ಬ.
ಹೌದು.
ಕರೆಕ್ಟ್.
ಮತ್ತು ಸುಮತಿಶ್ರೀ ಅಲ್ಲೋಡಕಿ ಹ್ಯಾಂಗೆ ಚೀರ್ತಾಳಲ್ಲಿ ದೇವಿ, ಬಾ ಬಾ ಯಾ ನಮ್ನಿ ಚೀರ್ತಾಳೆ ಬೇಕಿ ಅಂತಂದು ಹೇಳಿ ಹೇಳಿ ಅದನ್ನೆಲ್ಲ ಅನುಭವಿಸ್ತಿದ್ದೆ.
ಅಂದ್ರೆ ಒಂಥರ ಖುಷಿ ಅವರಿಗೆ.
ಅದು ಹೆಂಗ್ರಿ
ಹಾಂ
ಆ ರೀತಿ ಜನರ ಚಪ್ಪಾಳೆನ ಅತಿ ಪ್ರಶಸ್ತಿ.
ನಮ್ಮ. ಹೌದು ಹೌದು.
ಹಾಂ, ಕರೆಕ್ಟ್, ಹೌದು, ಕರೆಕ್ಟ್.
ಆಮೇಲೆ ಅವರು ರಂಗಭೂಮಿಗೆ ಒಂದು ಒಳ್ಳೇದು ಕೊಡಬೇಕು,
ಎಸ್,
ಹಾಂ.
ಒಂದು ಜನರಿಗೆ ಒಂದು ಒಳ್ಳೆಯ ಮೆಸೇಜ್ ಕೊಡಬೇಕು, ಒಳ್ಳೆ ಒಳ್ಳೆಯ ಸಂಸ್ಕೃತಿ ಬೆಳಿಬೇಕು, ಇದು ಭಾಳ ಇತ್ತು ರೀ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಭಾಳ ಒಂದು. ಆಮೇಲೆ ಈಗ ಇವಾಗ ಯಾರೋ ನಮ್ಮ ನಾಟಕ ಕವಿಗಳ ನಿಮ್ಮ ನಾಟಕ ನಾವು ಆಡ್ತೀವಿ ರೀ, ಕೊಡಿರಿ ನೋಡಪ್ಪ, ನಾಟಕ ಚಲೋ ಆಡಿರಿ ನೀವು, ನಾಟಕ ಕೆಡಿಸ್ಬ್ಯಾಡ್ರಿ, ಒಟ್ಟು ಇದು ಮಾಡಬ್ಯಾಡ್ರಿ, ಹಂಗೆ ಮಾಡಬ್ಯಾಡ್ರಿ, ಹಿಂಗೆ ಮಾಡಬ್ಯಾಡ್ರಿ.
ಹ್ಞೂ ಹ್ಞೂ. ಓಕೆ.
ಆಮೇಲೆ ಮತ್ತು ಬಂದವರು ಮತ್ತು ಎಲ್ಲ ಆರ್ಥಿಕ ಪರಿಸ್ಥಿತಿ ಇಲ್ಲ. ಕವಿಗಳ ನಮ್ಮ ಹತ್ರ 100 ಐತ್ರಿ, 50 ಐತ್ರಿ, ಇಷ್ಟು ಏ ಬೇಡ ಬೇಡ, ಅದು ಅದು ಕೊಡಬೇಡ್ರಿ, ಅದನ್ನ ತೊಗೊಂಡು ಇಟ್ಕೊಂಡು ಹೋಗ್ರಿ ನೀವು, ನಾಟಕ ಚಲೋ ಆಡಿರಿ ನೀವು.
ಹಾಂ ಹಾಂ ಹಾಂ, ಹಿಂಗೆ.
ಹೀಗಾಗಿ ಇವನು ಬಡವ ಆದನೇ ಹೊರತು ಹಂಗೆ ಇವನು ಸಂಭಾವನೆ ತೊಗೊಂಡು ಇವಾಗ ಅದು ಅವನು ಒಡನಾಡಿ ಕವಿಗಳು ಹೇಳ್ತೀನಿ ರೀ ನಾನು.
ಹಾಂ. ಹ್ಞೂ
ಅವ್ರ ಒಡನಾಟಿ ಕವಿಗಳು ಯಾರು? ಹೂಗಾರ ಕವಿಗಳು, ಸಾಳುಂಕೆ ಕವಿಗಳು, ಮಾಂಡ್ರೆಯವರು, ಇವರು ಒಂದೇ ಸಮಕಾಲೀನವರು.
ಹ್ಞೂ. ಹಾಂ ಹಾಂ.
ಹೌದು,
ಇವರು ಮೂರು ಮಂದಿ ಕೂಡ ಒಂದೇ ಸಿಗರೇಟು ಸೇತಿದ್ರಂತೆ ಗದಗಿನಾಗ.
ಸಮಕಾಲೀನ ಕಲಾವಿದರು ಅವರು.
ಒಂದು ಇವರು
ಸಮಾನ ಮನಸ್ಕರು,
ಹಾಂ ಹಾಂ
ಒಂದು ವರ್ಷ ಅಷ್ಟೇ ರೀ ಇವರಿಗೆ.
ಹಾಂ.
ಇವರು ಅವರು ಆಸ್ತಿ ಮಾಡಿದಷ್ಟು ಇವು ಆಸ್ತಿ ಮಾಡಲಿಲ್ಲ.
ಓ.
ಕೂಡಿ ಮೀಟಿಂಗ್ ಮಾಡಿದಾಗ ಸಾಳುಂಕೆ ಅಂತಿದ್ರಂತ,
ದೊಡ್ಡ ಫ್ಯಾಮಿಲಿ ರೀ ಅದ್ರಾಗ ನಮ್ಮದು.
ಹಾಂ.
ಅಲ್ಲಿ ಪುಂಡ್ಲಿಕ ನಾವೆಲ್ಲ ಮನೆ ಮಾಡಿದ್ವಿ, ಹೊಲ ಮಾಡಿದ್ವಿ, ನೀವೆಲ್ಲ ಮಾಡಿದ್ವಿ, ನೀನೇನು ಇರಾಕ್ ನೀವು ಒಂದು ಮನೆ ಮಾಡಿಲ್ಲ ಸರೋಜಮ್ಮ ಅಂತ ಕೇಳಿದ್ರೆ, ಹೌದಪ್ಪ ನೀವೆಲ್ಲ ಒಂದು ನಾಟಕ ನಮ್ಗೆ ಇಷ್ಟು ಕೊಟ್ಟರೆ ರೊಕ್ಕ ಕೊಡ್ತೀವಿ, ರೊಕ್ಕ ಕೊಟ್ಟರೆ ನಾವು ನಾಟಕ ಕೊಡ್ತೀವಿ ಅಂತ ನೀವು ಅಂತೀರಿ.
ಹ್ಞೂ ಹ್ಞೂ.
ಆದರೆ ನಾ ಹಂಗೆ ಅನ್ನಂಗಿಲ್ಲ, ನನ್ನ ನಾಟಕ ರಂಗಭೂಮಿ ಬರಬೇಕು, ರಂಗಭೂಮಿ ಬೆಳಗಬೇಕು,
ಹಾಂ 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 ಹಾಂ. ಹೌದೌದು. ಹಾಂ.
ಒಳ್ಳೆಯ ಸಂಸ್ಕಾರ ಬೆಳಿಬೇಕು, ಇದಾರೆ ಅವ್ರ ತಲೆಯಾಗ.
ಹ್ಞೂ ಹ್ಞೂ. ಇದು ಭಾಳ ಇದೈತಿ.
ಒಟ್ಟು ಸಂಭಾವನೆ ಅಂತೂ ಒಂದು ದಿವ್ಸ ಗೆರೆ ಕೊರಿಲಿಲ್ಲ, ಇಸ್ಕೊಳ್ಳಿಲ್ಲ.
ಮುಂದೆ ಧುತ್ತರಗಿ ಸರ್ಗೆ ಪ್ರಶಸ್ತಿಗಳದು ಏನೇನು ಯಾವಾಗ ಏನು ಬಂದವ್ರಿ ಅದಕ್ಕೆ?
ಎಷ್ಟನೇ ಶಿವ?
ಅಕಾಡೆಮಿ ಪ್ರಶಸ್ತಿ ಬಂದೈತೆ, ನಾಟಕ ಅಕಾಡೆಮಿ ಪ್ರಶಸ್ತಿ ಇಬ್ಬರಿಗೂ.
ಹಾಂ ಹಾಂ.
ಹ್ಞೂ,
ಅಪ್ಪಗ ಬಂದೈತಿ, ಅವ್ವಾಗ ಬಂದೈತಿ ನಾಟಕ ಪ್ರಶಸ್ತಿ.
ಇಬ್ಬರಿಗೂ ಬಂದ.
ಹೌದು, ಇಬ್ಬರಿಗೂ ರಾಜ್ಯೋತ್ಸವ ಪ್ರಶಸ್ತಿ ಬಂದೈತಿ.
ಇಬ್ಬರು ಬಂದರೆ
ಆದ್ರೆ ಅಪ್ಪಗೆ ಗುಬ್ಬಿ ವೀರಣ್ಣ ಪ್ರಶಸ್ತಿ ಬಂತು.
ಹ್ಞೂ
ಅವ್ವನಿಗೆ ಇನ್ನೇನು ಆವಾಗ ಇತ್ತು ಅದು ಅವ್ರಿಗೆ ಬರಬೇಕು ಅಂತಿತ್ತು,
ಇತ್ತು.
ಹ್ಞೂ.
ಅಷ್ಟೊತ್ತಿಗೆ ತೀರೋದ್ಲು ಅವ್ವ. ಅದು ಎಂಥ ಸನ್ನಿವೇಶ ನಮ್ಮ ಅಪ್ಪಗೆ ನಿಧನರಾಗಿದ್ದು ಅಂದ್ರೆ, ನಮ್ಮವ್ಗೆ ರಾಜ್ಯ ಪ್ರಶಸ್ತಿ ತಗೊಳ್ಳೋ ದಿವಸ ನವಂಬರ್ 1.
ಹಾಂ ಹಾಂ. ಹ್ಞೂ.
ನಮ್ಮ ಒಂದು
ಹಾಂ.
ಆ ನವಂಬರ್ 1 ನಮ್ಮವ್ವ ರಾಜ್ಯ ಪ್ರಶಸ್ತಿ ಕೊಡ್ತಾರೆ, ನಮ್ಮಪ್ಪ ಮಧ್ಯಾಹ್ನಕ್ಕೆ ತೀರೋದ. ಇದು ಇಲ್ಲಿ ಬೆಂಗಳೂರೊಳಗೆ ನಮ್ಮವ್ವ ತಗೋತಾಳೆ, ಸುಳಿಬಾವಿ ಒಳಗೆ ನಮ್ಮಪ್ಪ
ಅಲ್ಲಿ ಸ್ವೀಕರಿಸ್ತಾರೆ ಇಲ್ಲಿ? ಹ್ಞೂ.
ನಮ್ಮ ಆಸ್ಪತ್ರೆಗೆ
ಬಾಗಲಕೋಟೆ ಕುಮಾರೇಶ್ವರ ಹಾಸ್ಪಿಟ್ಲ್ ಒಳಗೆ ನಮ್ಮಪ್ಪ ತೀರೋದ.
ಓ, ಪ್ರಶಸ್ತಿ ತಗೊಂಡ ದಿವಸ ಅವರು
ನವಂಬರ್ 1.
ಹೌದು
ಪ್ರಾಣ
ಹೌದು ಹೌದು ರೀ,
ಹೌದು.
ತ್ಯಾಗ ಮಾಡಿ.
ಹೌದು.
ಅದಕ್ಕೆ ನಾನು ನವಂಬರ್ ತಿಂಗಳೊಳಗನ ರವೀಂದ್ರ ಕಲಾಕ್ಷೇತ್ರದೊಳಗನ ನಾನು ನಾಟಕ ಮಾಡಬೇಕು ಅಂತ ನನ್ನ ಕನಸಿತ್ತು ರೀ ಅದು.
ಹ್ಞೂ. ಹಾಂ ಹಾಂ ಹಾಂ.
ಹಾಂ, ಅದನ್ನು ನಿನ್ನೆ ನಾವು ಸಾಕಾರ ಮಾಡ್ಕೊಂಡ್ವಿ.
ಅಡ್ಡಿಲ್ಲ ಅಡ್ಡಿ, ಭಾಳ ಸಂತೋಷ ಸಂತೋಷ.
ಹಾಂ ಸರ್.
ಅದೊಂದು ಹೆಮ್ಮೆ ನಮ್ಗೆ, ಮಾಡಿದ್ವಿ ಅನ್ನಲ್ಲ ಅಂತ ಒಂದು.
ಈಗೇನು ಅನ್ನಿಸ್ತೈತೆ ನಿಮ್ಗೆ ಇವತ್ತಿನ ನಾಟಕದ ಬಗ್ಗೆ,
ಹ್ಞೂ,
ಇವತ್ತಿನ ನಾಟಕದ ಬಗ್ಗೆ ಈಗಿನ ರಂಗಭೂಮಿ, ಈಗಿನ ವ್ಯವಸ್ಥೆ, ಯಾಕಂದರೆ ನಾವು ನಡೆದು ಬಂದ ದಾರಿನೇ ಬೇರೆ.
ಇವತ್ತಿನ ಕಲೆ ಬಗ್ಗೆ? ಇಲ್ಲ ಮೇಡಮ್, ಈ ಸರ್ಕಾರದಿಂದ ಧುತ್ತರಗಿ ಸರ್ ಮೇಲೆ ಟ್ರಸ್ಟ್ ಅದು ವಗೇರೆ ಏನಾದರೂ ಅಕಾಡೆಮಿ ಏನಾದರೂ ಸ್ಟಾರ್ಟ್ ಆಗೈತೇನ್ರಿ?
ಹೇಳ್ರಿ ಸರ್. ಹೌದು ಹೌದು ರೀ, ಮಾಡ್ಯಾರ ರೀ ಅದನ್ನು.
ಹಾಂ
ಅದು ಯಾವಾಗಂದ್ರೆ ನವಂಬರ್ 1, 2007ರೊಳಗೆ ನಮ್ಮಪ್ಪ ತೀರೋಗಿದ್ದು.
ಹಾಂ ಹಾಂ
ಅವತ್ತಿನ ದಿವಸನ ಅವರ ಶವ ಸಂಸ್ಕಾರದ ಅವರ ಪಾರ್ಥಿವ ಶರೀರವನ್ನು ಇಟ್ಕೊಂಡು ಈ ನಮ್ಮ ನಂಜಯ್ಯನಮಠ ಸರ್ ಅವರು, ಕಲಬುರಗಿ ರವಿ ಅಣ್ಣ ಅವರು, ಮಹಾಂತೇಶ್ ಗಜೇಂದ್ರಗಡ ಅವರು ಅಲ್ಲೇ ಒಂದು ಮೈಕ್ ಸಿಸ್ಟಮ್ ಎಲ್ಲ ತಂದು ಮಾತಾಡಿ ಅವ್ರ ಬಗ್ಗೆ ಮಾತಾಡೋದಲ್ದನ ಅವತ್ತ ಒಂದು ಟ್ರಸ್ಟ್ ರಚನೆ ಆಗಬೇಕು ಅಂತ ಟ್ರಸ್ಟ್ ರಚನೆ ಮಾಡಿಬಿಟ್ರು.
ಹಾಂ. ಹ್ಞೂ ಹ್ಞೂ. ಓ,
ಅದನ್ನು ಮತ್ತು ಅವರು ಅವರೆಲ್ಲ ದೊಡ್ಡ ದೊಡ್ಡ ಅದೇ ಇವ್ರು ಯಾರು ನಂಜಯ್ಯನಮಠ ಅವರು, ಕಲಬುರಗಿ ರವಿ ಅಣ್ಣವರು, ಉಮಾಶ್ರೀ ಹತ್ರ ಹೋಗಿ ಅದನ್ನು ಸರ್ಕಾರದಿಂದನ ಒಂದು ಪ್ರತಿಷ್ಠಾನ ಅಂತ ರೆಡಿ ಮಾಡಿದರು. ಇದಕ್ಕೆ ಅವರು ಅಧ್ಯಕ್ಷರಾಗಿದ್ದರು ಮೊದಲಿಗೆನೆ ನಂಜಯ್ಯನಮಠ ಸರ್.
ಯಾರು?
ಹೌದು.
ಹಾಂ, ಅವರ ಅಧ್ಯಕ್ಷರು.
ಅವಾಗ ನಮ್ಮವ್ವ ಒಂದು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಲು, ಧುತ್ತರಗಿ ಪ್ರತಿಷ್ಠಾನ ಅಂತ ನೀವು ಮಾಡಿರಿ, ಅದು ನಮ್ಮ ಪತಿಯವರ ಪಾರ್ಥಿವ ಶರೀರದ ಮುಂದೆ ಮಾಡ್ಕೊಂಡಿರಿ, ಸರಿ ಏನೋ ಮಾಡೀರಿ ಒಳ್ಳೆಯದು.
ಹ್ಞೂ ಹ್ಞೂ
ಇದಕ್ಕೆ ನಮ್ಮ ಫ್ಯಾಮಿಲಿ ಮೆಂಬರ್ ಅಂತಂದ್ರೆ ನನ್ನನ್ನು ಅವ್ರ ಪತ್ನಿ ಅಂತೇಳಿ ನೀವು ಟ್ರಸ್ಟ್ ಒಳಗೆ ತೊಗೋಬೇಕಲ್ಲ ಅಂತಂದು ಹೇಳಿ ಪತ್ರಿಕೆ ಪ್ರಕಟಣೆ ಮಾಡಿದರು, ಎಲ್ಲ ಮಾಡಿದರು.
ಹ್ಞೂ.
ಆ ಪ್ರತಿಷ್ಠಾನದವ್ರು ಯಾರೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ ರೀ. ಅದನ್ನು ನನಗೆ ಅನ್ಸಿದ ಮಟ್ಟಿಗೆ ಅದು ಬಾಗಲಕೋಟೆ ಜಿಲ್ಲೆಗೆ ಮಾತ್ರ ಸೀಮಿತ ಅಂತ ಮಾಡ್ಕೊಂಡಾರ ಅಂತ ನನ್ನ ಅಭಿಪ್ರಾಯ.
ಓ, ಆ ಟ್ರಸ್ಟ್. ಹಾಂ ಹಾಂ ಹಾಂ. ಅಲ್ಲ, ಆ ಟ್ರಸ್ಟ್ನಾಗ ಧುತ್ತರಗಿ ಅವ್ರ ಫ್ಯಾಮಿಲಿ ಅವ್ರು ಯಾರು ಇಲ್ಲೇನ್ರಿ?
ಈಗ ಸದ್ಯಕ್ಕೆ ನಮ್ಮ ದೊಡ್ಡ ಅಕ್ಕನ ಮಗನ ಒಬ್ಬನ ಸೇರಿಸ್ಕೊಂಡಾರ.
ಈಗ ಈ ಸರ್?
ಹೌದು ಹೌದು, ಮೊನ್ನೆ
ಈಗ ರೀ ಮೊನ್ನೆ ಮೊನ್ನೆ.
ಹಾಂ ಹಾಂ.
ಈ ಸರ್ತಿ.
ಅಂದ್ರೆ ಈ ಸರ್ಕಾರ 20 ಬಂದ್ ಅಂತಾರ.
ಹಾಂ ಹೌದು. ಅದಕ್ಕೆ ನಾನು ಒಬ್ಬಾಕಿ ನನ್ನ ತೊಗೊಳ್ರಿ ಅಂತಂದು ಹೇಳಿ ನಾನು ಒಂದು ಅಪ್ಲಿಕೇಶನ್ ಕೊಡೋಕೆ ತಂಗಡಗಿ ಸಾಹೇಬ್ರ ಮನೆಗೆ ಹೋಗಿದ್ದೆ.
ಹಾಂ
ಯಾಕಂದ್ರೆ ಕುಟುಂಬದ ಪರವಾಗಿ ಅದು ನನಗೆ ಗೊತ್ತಿರಲಿಲ್ಲ, ನಮ್ಮ ಚಿದ್ದುನ ನಮ್ಮ ಅಕ್ಕನ ಮಗನ ತಗೋತಾರ ಅಂತ ಗೊತ್ತಿರಲಿಲ್ಲ.
ಹಾಂ
ಅದು ನಂಗೆ ಹೋಗಿದ್ದೆ.
ಹಾಂ.
ಇಲ್ಲ, ಇದಾಗಲೇ ರಚನೆ ಆಗ್ಬಿಟ್ಟೈತಮ್ಮ, ನೀನು ಸ್ವಲ್ಪ ಫಸ್ಟ್ ಬರಬೇಕಿತ್ತು ಅಂದರು. ನನಗೆ ಗೊತ್ತಾಗಿಲ್ಲ ಸರ್, ನೋಡ್ರಿ ನಿಮ್ಗೆ ಆದ್ರೆ ಮಾಡ್ರಿ, ಇಲ್ಲ ತರ ಬಿಡ್ರಿ ಅಂದೆ. ಆಮೇಲೆ ಅದು ನಾನಂದೆ, ನಮ್ಮ ಅಕ್ಕನ ಮಗನ ತೆಗೀರಿ, ನಾನು ತಗೊಳ್ರಿ ಅಂತ ನನ್ನ ಅಪೇಕ್ಷೆ ಅಲ್ಲ,
ಅಲ್ಲ, ಅವ್ರನ್ನ ಹೆಂಗ್ ಮಾಡಿದ್ರಿ ನಿಮ್ಮ ಅಕ್ಕನ ಮಗನ? ಅಂದ್ರ ಅಂದ್ರ ಹಾಂ, ಫ್ಯಾಮಿಲಿ ಅವ್ರು ಇರ್ಲಿ ಅಂತ.
ಫ್ಯಾಮಿಲಿ ಒಳಗಿರಲಿ ಅಂತ ಅಷ್ಟೆ.
ಹಾಂ, ಏನಿಲ್ಲ ರೀ,
ಅವ್ರ ನಾಟಕದ ಬಗ್ಗೆ ಸ್ವಲ್ಪ ಇದ್ದಾರನ್ರಿ?
ಅವರಿಗೆ ಇಲ್ಲ,
ಯಾವ ಗಂಧ ಗಾಳಿನೇ ಇಲ್ಲ ಅವ್ರಿಗೆ, ಯಾರಿಗೂ ಇದ್ರ ಬಗ್ಗೆ ಯಾರಿಗೂ ಇಲ್ಲ ಅದು.
ಅವ್ರಿಗಿಲ್ಲ, ಅವ್ರಿಗೆ ಅದ್ರ ಬಗ್ಗೆ ನಾಲೆಜ್. ಇನ್ನು ಅವ್ರ ಮನ್ಯಾಗ ಇನ್ನೊಬ್ಬ ತಮ್ಮಿದಾನ, ಅವ್ನು ಸ್ವಲ್ಪ ಹಿಂಗೆ
ದುತ್ತರಿ. ಹಾಂ, ಆ್ಯಕ್ಟಿವ್ ಇದಾರೆ.
ಅದೇನ್ರಿ?
ಆ್ಯಕ್ಟಿವ್ ಇದ್ದಾರೆ ರಂಗಭೂಮಿ ಒಳಗೆ. ನಮ್ಮ ಶ್ರೀಹರಿ ಧೂಪದ ಅಂತೇಳಿ ಹಂಸಲೇಖ ಅವ್ರ ಹತ್ರ ಇದ್ದು ಅಲ್ಲೊಂಚೂರು ಬರೆದು ಸಾಹಿತ್ಯಗಳನ್ನು ಬರ್ದ.
ಹಾಂ. ಹ್ಞೂ
ಆಮೇಲೆ ಸ್ವಲ್ಪ ಏನೋ ಮಾಡ್ತಾನೆ ಅವ್ನು ರಂಗಭೂಮಿ ಬಗ್ಗೆ ಆಸಕ್ತಿ ಐತಿ, ಒಲವೈತಿ. ನಮ್ಮ ಅವ್ರ ಅಣ್ಣನಿಗೆ ಸ್ವಲ್ಪ ಅದ್ರ ಬಗ್ಗೆ ಆಸಕ್ತಿ ಕಡಿಮೆ ಐತೆ, ಅದ್ರ ಬಗ್ಗೆ ನಾಲೆಜ್ ಇಲ್ಲ, ಎಷ್ಟು ನಾಟಕ ಏನು ಪಾಪ ಅವನಿಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ.
ನನಗೆ ಅವ್ನು ತೊಗೋಬಾರ್ದು ಅನ್ನೋ ಉದ್ದೇಶ ನಂದಲ್ಲ, ನನಗೆ ಗೊತ್ತಿರಲಿಲ್ಲ ಅದು.
ಇಲ್ಲ, ಆ್ಯಕ್ಚುಲಿ ರಂಗಭೂಮಿ ಬಗ್ಗೆ ನಾಲೆಜ್ ಇದ್ದವ್ರನ್ನ ತಗೋಬೇಕಾಗಿತ್ತು.
ಹೌದು, ನಾನು
ಹೌದು ಹೌದು,
ದುತ್ತರಿಗೆ. ಹಾಂ, ಇವ್ರು ನಿಮ್ಮನ್ನ ತಗೋಬೋದಾಗಿತ್ತಲ್ಲ.
ಫಸ್ಟ್
ನನ್ನ ಹೆಸರು ಹೇಳಿರ್ಲಿಕ್ಕೆ.
ನಾ ಹೇಳಿದೆ ಫಸ್ಟ್ ವಿರೂಪಾಕ್ಷ ಅಣ್ಣಗೆ ಕೊಡ್ರಿ ಅಂತ.
ಹಾಂ ಹಾಂ. ಹೌದು
ಆಮೇಲೆ ಅಲ್ಲಿ ಭಾಳ ಹೋರಾಟ ಮಾಡ್ಬೇಕ್ರಿ, ನಮಗೆ ಇವು ಭಾಳ ತಲೆನೋವು ಬರ್ತಾವೆ.
ಹೌದೌದು
ಈ ಅಣ್ಣಗೆ ಭಾಳ ಈಗ ನೋಡಿದ್ರಲ್ಲ ಆವಾಗಲೇ ಭಾಳ ಎಂತನ ಭಾವನಾಜೀವಿ ಅಂತಲ್ಲೆಲ್ಲ ಇವರು ವರ್ಕೌಟ್ ಆಗಲ್ಲ, ಇವೆಲ್ಲ ಆಗಲ್ಲ ಆಗಲ್ರಿ.
ಹೌದೌದು. ವೇಟ್ ಮಾಡೋದು, ನಂತರ ಅರ್ಜಿ ಹಾಕೋದು, ರೆಕಮೆಂಡೇಶನ್ ಮಾಡೋದು,
ಹ್ಞೂ
ಈಗ ಇಷ್ಟ ಆದ್ರೂ ಅವ್ರು ಯಾವ ನಾಟಕ ಅಕಾಡೆಮಿಗೂ ಅಪ್ಲಿಕೇಶನ್ ಹಾಕಿಲ್ರಿ, ಇಷ್ಟ ಐತಲ್ರಿ ಅವ್ರಿಗೆ, ಯಾರು ಗುರುತಿಸಿಲ್ಲ ಇನ್ನೂವರೆಗೂ ಅವ್ರು.
ಅದೇ ಯೂಸ್ಲೆಸ್ ಅದು. ಹಾಂ ಹಾಂ ಹಾಂ.
ಹ್ಞೂ
ಸರ್ಕಾರದಿಂದ ಯಾವುದೇ ರೀತಿಯ ಅಪೇಕ್ಷೆನೇ ಇಲ್ಲ.
ಸುಮಾರು ಎಷ್ಟು ವರ್ಷ ಸರ್ ನಿಮ್ದು?
ನಂದು 5 ವರ್ಷದಿಂದ ಚಾಲೂ ರೀ ರಂಗಭೂಮಿಗೆ.
ಈಗ 68 ವಯಸ್ಸು, ಇನ್ನೂವರೆಗೂ ಯಾವ
ಈಗ 68 ಬಿತ್ತು ರೀ
ಅಂದ್ರ
ರಾಜ್ಯೋತ್ಸವ ಪ್ರಶಸ್ತಿ ಇಲ್ಲ, ಅಕಾಡೆಮಿ ಪ್ರಶಸ್ತಿ ಇಲ್ಲ, ಯಾರು ತಿರುಗೂ ನೋಡಿಲ್ಲ ಅವ್ರನ್ನ.
ಹಾಂ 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 ಹಾಂ.
ಅವ್ರು ಅದನ್ನು ಅಪೇಕ್ಷೆನೂ ಪಟ್ಟಿಲ್ಲ.
ಎಲ್ಲ ಎಲ್ಲ ಶಿಫಾರಸು ಓರಿಯೆಂಟೆಡ್ ಎಲ್ಲ
ನಡ್ದೈತಿ ರೀ.
ಎಸ್, ಹೌದು
ಪ್ರಶಸ್ತಿಗಳು, ಮೆಂಬರ್ಶಿಪ್ಪು.
ನಿನ್ನೆ ಕಪ್ಪಣ್ಣವ್ರು ಹೇಳಿದ್ರಲ್ರಿ, ಎಲ್ಲ ಪ್ರಶಸ್ತಿಗಳು ನಿಜವಾಗಿ ಸಿಗೋದವ್ರ ಬಗ್ಗೆ ಸಿಕ್ಕಿಲ್ಲ.
ಹಾಂ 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 ಹಾಂ, ಕರೆಕ್ಟ್.
ಯಾರೋ ಅದು ಮಾಡಿದವ್ರಿಗೆ ತೊಗೊತ ಇದಾರೆ, ಯಾರೋ ಅಂತಾರೆ, ಇವ ಅಂತಾರೆ, ನೀವು ಮಾಡ್ರಿ ಬೇಡಪ್ಪ ಅಂತ ತೊಗೊಂಡು.
ಹಾಂ ಹಾಂ.
ನಮ್ಮಪ್ಪ ಅಂತಿದ್ದ, ನನಗೆ ಈ ಹುಚ್ಚು ಬಿಟ್ಟಿದ್ದೆ ಯಾಕಂದ್ರೆ ಅವನ ಮಾತಿಂದ.
ಹ್ಞೂ.
ಹೌದು.
ನಾವು ಅಪ್ಲಿಕೇಶನ್ ಕೊಟ್ಟು ನಾನು ಕಲಾವಿದ, ನನಗೆ ಕೊಡ್ರಿ ಅಂತಂದು ಭಿಕ್ಷೆ ಬೇಡೋಷ್ಟು ನಾವು ಕಲಾಕಾರರು, ಕೂಲಿಕಾರರಲ್ಲ.
ಹ್ಞೂ
ಹೌದು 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 ಹೌದು.
ನಮ್ಮಪ್ಪ ನಮಗೆ ಕಲಿಸಿದ್ದು, ಕೈ ಒಡ್ಬೇಡ್ರಿ ನೀವು, ರಂಗಭೂಮಿ ನಮಗೆ ಕೊಡ್ತತೆ, ಆಕಿನೇ ನಮಗೆ ಕೊಡೋಕೆ, ಈ ಸರ್ಕಾರ ನಮಗೇನು ಕೊಟ್ಟಿತ್ತು, ನನಗಿದು ನನ್ನ ತಲೆಗೆ ಉಳ್ಬಿಟ್ಟತಿ ಇದು,
ಹಾಂ ಹಾಂ.
ಹಾಗಾಗಿ ಆತ ನಾನು ಅಪ್ಲಿಕೇಶನ್ ಹಾಕೋಣ,
ನಾನು ಬೇಡ. ಆಮೇಲೆ ದೊಡ್ಡ ದೊಡ್ಡ ಮಠ ಮಾನ್ಯಿಕರು ಜಗದ್ಗುರುಗಳು ಸನ್ಮಾನ ಮಾಡಿದ್ದೇ ನಮಗೆ ದೊಡ್ಡ ಪ್ರಶಸ್ತಿ. ಆಮೇಲೆ ಎದ್ನಿದು ದುತ್ತಿಗರ ಮಗ ಅಂದ್ಕೊಂಡು ಮರ್ಯಾದೆ ಕೊಡ್ತಾರಲ್ಲ ಜನ, ಯಾರಾದರೂ ಸಾಕು, ಇದಕ್ಕಿಂತ ಸನ್ಮಾನ ಬೇರೆ ಯಾವುದು
ದೊಡ್ಡ ಬಿಡ್ರಿ ಅದೇನು.
ಆಮೇಲೆ ದುತ್ತರಿಗೆ ಅವ್ರು ಟ್ರಸ್ಟ್ ಮಾಡಿದ್ರಿ.
ಹೌದು,
ದುತ್ತರಿಗೆ ಟ್ರಸ್ಟ್ ಮಾಡಿದ್ರೆ ವರ್ಷಕ್ಕೊಂದು ನಾಟಕೋತ್ಸವ ಏನಾರು ಮಾಡ್ತಾರೇನ್ರಿ?
ಏನಿಲ್ಲ ರೀ.
ಅವು ಈಗ ಅದು ಪೇಪರ್ನಾಗ ಭಾಳ ಸಲ ಬಂದೈತ್ರಿ, ಅವ್ರು ಏನು ಕಾರ್ಯಕ್ರಮಗಳು ಮಾಡ್ತಿಲ್ಲ ಅಂತೇಳಿ. ಈ ವರ್ಷ ನಮ್ಮನ್ನು ಕರೆದಿದ್ರು, ಅಣ್ಣ ತಂಗಿನ ಇಬ್ಬರನ್ನು ರಂಗ ಗೀತೆಗಳನ್ನ ಹಾಡ್ರಿ ಅಂತೇಳಿ.
ಹ್ಞೂ, ಅವ್ರ ಮನ್ಕರ್ ಹೋದ ವರ್ಷ
ನಾವು ಅದೊಂದು ಸೇವಾ ಹೋದ್ವಿ ಸುಳಿಭ ಒಳಗೆ ಸ್ಟಾರ್ಟ್ ಮಾಡೋಣ ಅಂತಂದರು.
ಹ್ಞೂ.
ನಾವಿಬ್ಬರು ಕಾರ್ಯಕ್ರಮ ಮಾಡಿಕೊಟ್ಟು ಬಂದಿದ್ದಷ್ಟೇ ಸರಿ.
ಮಾಡಿಕೊಟ್ಟು ಬಂದೀವಿ ರೀ ಇಬ್ಬರು.
ಇನ್ನೂ ಯಾವ ನಾಟಕೋತ್ಸವ ಮತ್ತು ಇತ್ತಿಗೂ ಅದೇನೇನೋ ಹೇಳಿದ್ರು, ಹಂಗೆ ಮಾಡೋಣ ಅಣ್ಣ, ಹಿಂಗೆ ಮಾಡೋಣ ಅಣ್ಣ ಅಂತೇಳಿ. ಇನ್ನೂವರೆಗೆ ಯಾವುದೂ ಪ್ರೊಸೆಸ್ ಆಗಿಲ್ಲ ನಾಟಕೋತ್ಸವ.
ಅಲ್ಲ, ದುತ್ತರಿಗೆ ಅವರು ಸುಮಾರು 65 ನಾಟಕ ಬರ್ತಾರೆ ಅಂತ ಹೇಳ್ತೀರಿ
ಹೌದು ಹೌದು,
ಹೌದು ಹೌದು.
ಏನ್ರಿ?
65
ಹ್ಞೂ
ಅವರು ಪ್ರಸಿದ್ಧ ನಾಟಕಗಳು ಆಗಿ ಹೋಗಿದಾವೆ.
ಹೌದು.
ಹ್ಞೂ
ಆ ಎಷ್ಟೆಷ್ಟು ವರ್ಷ ರಂಗಭೂಮಿ ಜನರಿಗೆ ಪರಿಚಯ ಮಾಡಿಸೋ ಸಲುವಾಗಿ ಆದರೂ ನಾಟಕೋತ್ಸವದ ಮಾಡ್ತಿರ್ತಾರೆ.
ಹೌದು ರೀ.
ಅವ್ರು ಯಾರು ಮಾಡಲಿಲ್ಲ, ನೀವೇನಾರು ಮಾಡ್ತೀರೇನು?
ನಾವು ಪ್ರತಿ ವರ್ಷನೂ, ಪ್ರತಿ ವರ್ಷಕ್ಕಲ್ಲ ರೀ, ವರ್ಷದೊಳಗೆ 2-3
ಹಾಂ
2-3
ಸರ್ತಿ ನಮ್ಮ ಮನೆಯವರಿಗೆ ಯಾವಾಗ ಆಸಕ್ತಿ ಬರ್ತೈತಿ ಆವಾಗ ಒಂದು ತಂಡ ಕರೆಸೋದು, ನಾಟಕ ಆಡ್ಸೋದೇ ನಾವು.
ಹಾಂ ಹ್ಞೂ ಹಾಂ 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 ಆಡಿಸ್ತೀರಿ ನೀವೆಲ್ಲ.
ಅಪ್ಪ ಅವನ ಹೆಸರಿನೊಳಗೆ ಧುತ್ತರಗಿ ದಂಪತಿಗಳ ನಾಟಕೋತ್ಸವ ಅಂತಲೇ ಕಾರ್ಯಕ್ರಮಗಳು ಮಾಡಿಬಿಡ್ತೀವಿ.
ಅವರೇ ಒಂದು ಸಂಘ ಸ್ಥಾಪನೆ ಮಾಡ್ಯಾರ ರೀ,
ಸಂಗೀತ ಕಾರ್ಯಕ್ರಮ
ಹಾಂ ಹಾಂ.
ಅವರೇ ಸಂಘ ಸ್ಥಾಪನೆ ಅವ್ರದ್ದೇ ಅದ ರೀ.
ಅಪ್ಪ ಅವ್ವ ಹಾಕಿಕೊಟ್ಟಿದ್ದೆ ನಿಸರ್ಗ ಸಂಗೀತ ವಿದ್ಯಾಲಯ.
ಓ.
ಆಗ ನನಗಿನ್ನ ಕೆಲಸ ಬಂದಿರಲಿಲ್ಲ.
ಹಾಂ ಹಾಂ.
ನಮ್ಮಪ್ಪ ನಿನಗೆ ಕೆಲಸ ಇಲ್ಲವ, ನಿನಗೇನು ಮಾಡಬೇಕು ಅಂತಂದೇಳಿ ಈ ಸಂಘ ಸ್ಥಾಪನೆ ಮಾಡಿಕೊಟ್ರ.
ಹ್ಞೂ.
ಮಕ್ಳಿಗೆ ಪಾಠ ಹೇಳ್ಕೊಂಡು ನೀನು ಉಪಜೀವನ ಆಗುತ್ತೆ, ನೀನು ಇದೊಂದು ಕೆಲಸ ಮಾಡ್ಕೊ ಅಂತಂದು ಹೇಳಿ ಹುಟ್ಟು ಹಾಕಿದ ಸಂಸ್ಥೆ ನಮ್ಮದು
ಹಾಂ ಹಾಂ. ಯಾವುದು ನಿಸರ್ಗ ಸಂಗೀತ.
ಅವರಿಬ್ಬರು ಹುಟ್ಟು ಹಾಕಿದ್ರಿ.
ನಿಸರ್ಗ ಸಂಗೀತ ವಿದ್ಯಾಲಯ ಹಾಗೂ ರಂಗ ಕಲಾವಿದರ ಸಂಘ.
ಹೌದು ರೀ, ಅವರು ಹುಟ್ಟು ಹಾಕಿದ್ದಾರೆ, ಅವರು ಹುಟ್ಟು ಹಾಕಿದ್ರಿ
ಹಾಂ ಹಾಂ.
ಹಾಂ
ಅದು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅಂದರೆ ನೀವು ಯಾವ ಪರಿಶ್ರಮ ಹಂಗೆ ಸೇವೆ ಮಾಡತ್ರಿ, ಸಂಗೀತ ಸೇವೆ ಮಾಡತ್ರಿ, ಮುಂದೆ ನಾಟಕಗಳು ಮಾಡ್ಸಕತ್ತೀರಿ.
ಹೌದು, ಅದು ನಮ್ಮ ಪ್ರೀತಿಯಿಂದ ಆಡಿಸ್ತೀವಿ.
ಹಾಂ, ನಾ ಹೌದು ರೀ,
ಹಾಂ
ಪ್ರತಿ ವರ್ಷ ನಡ್ದ ನಡಿತಾವ್ರ.
ಪ್ರತಿ ವರ್ಷ
ಈಗ ಮೊನ್ನೆ ಇವತ್ತು ಇಲ್ಲಿ ಮಾಡೇವಿ ನೀನು ಬೆಂಗಳೂರೊಳಗೆ, ನಾಳೆ 28ಕ್ಕೆ ಹನುಮಸಾಗರದೊಳಗೆ.
ಹಾಂ ಹಾಂ.
ಹನ್ಸಾರ ಮಾಡ್ತಾರೆ,
ಮತ್ತು ನಾವು ನಮ್ಮ ಅಪ್ಪನ ನಾಟಕ ಅಷ್ಟೇ ಅಲ್ಲ, ಒಳ್ಳೊಳ್ಳೆ ನಾಟಕ ಯಾವಾರ ಇದ್ರೆ ಅವನು ಆಡಿಸ್ತೀವಿ.
ಆಡಿಸ್ತೀವಿ ರೀ.
ನಿನ್ನೆ ರವೀಂದ್ರ ಕಲಾಕ್ಷೇತ್ರದಾಗ ನಾಟಕ ಮಾಡಿಸಿದ್ರಿ ದುತ್ತರಿಗೆ ಅವ್ರ ನೆನಪಿನೊಳಗೆ.
ಹೌದು ಸರ್. ಹ್ಞೂ.
ಅದಕ್ಕೆ ಸರ್ಕಾರದಿಂದ ಏನಾರು ಯೋಜನೆ ತೊಗೊಂಡ್ರಿನ?
ಇಲ್ಲ ರೀ ಸರ್.
ದುತ್ತರಿಗೆ ಟ್ರಸ್ಟ್ನಿಂದ ಅದು ಏನಾದರೂ?
ಇಲ್ಲ ರೀ, ನಾನು ಅಕಾಡೆಮಿಗೆ ಒಂದು ಲೆಟ್ರ್ ಹಾಕಿದೆ.
ಹಾಂ
ನಾಗರಾಜ್ ಮೂರ್ತಿ ಸರ್ನ ಭೇಟಿ ಆದೆ.
ಹಾಂ.
ಹಿಂಗೆ ನಾನು ಒಂದು ನಾಟಕ ಮಾಡ್ಬೇಕಂತ ಮಾಡೀನಿ ನವಂಬರ್ ತಿಂಗಳದೊಳಗೆ, ನನಗೆ ಒಂದು ಸ್ವಲ್ಪ ಸಹಕಾರ ಕೊಡಿರಿ, ಯಾಕಂದ್ರೆ ನಮಗೆ ರಂಗಭೂಮಿ ಹೆಂಗೆ ಅದನ್ನು ಆನ್ಲೈನ್ ಒಳಗೆ ಬುಕ್ ಮಾಡಬೇಕು ಇವೇನೋ ಗೊತ್ತಿರಲಿಲ್ಲ ನನಗೆ.
ಹ್ಞೂ. ಗೊತ್ತಿರಲಿಲ್ಲ. ಹಾಂ ಹಾಂ.
ನನಗೆ ಸ್ವಲ್ಪ ನೀವು ಹೆಲ್ಪ್ ಮಾಡಿರಿ ಅಂತಂದು ಹೋಗಿ ಒಂದು ಅಪ್ಲಿಕೇಶನ್ ಕೊಟ್ಟೆ.
ಹ್ಞೂ.
ಇಲ್ಲ, ಈ ನಾಟಕವನ್ನು ನೀವು ಮಾಡಿರಿ, ಇದಕ್ಕೆ ನಾ ಪ್ರತಿಷ್ಠಾನಕ್ಕೆ ಸ್ವಲ್ಪ ರೆಫರ್ ಮಾಡ್ತೀನಿ ಅಂತಂದು ಹೇಳಿ ಅವ್ರು ಲೆಟ್ರ್ ಹಾಕಿದರು. ನಾನು ಮತ್ತೆ ಒಂದು ಸರ್ತಿ ನನಗೆ ನೋವಾಗಿತ್ತು.
ಹಾಂ
ಯಾವಾಗಂದ್ರೆ ನಾವು ಪ್ರಕಾಶ್ ಖಾಡೆ ಸರ್ ಮೆಂಬರ್ ಇದ್ದರು ನಾಟಕ ಅಕಾಡೆಮಿಗೆ ಅಥವಾ ಪ್ರತಿಷ್ಠಾನಕ್ಕೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಅವರು ನೀವು ಒಂದು ನಾಟಕ ಆಡಿಸ್ರಲ್ಲ ಪ್ರತಿಷ್ಠಾನದ ದುಡ್ಡು ಕೊಡ್ತೇವೆ ಅಂತ ಹೇಳಿದ್ರು ಬಾಗಲಕೋಟೆಗೆ.
ಹ್ಞೂ ಹ್ಞೂ ಹ್ಞೂ
ಸರಿ ಅಣ್ಣ ಮಾಡ್ಕೊಡ್ತೀವಿ ನಾವು, ಸರಿ ಮಾಡ್ಕೊಡ್ತೀನಿ ಅಂತಂದು ಹೇಳಿದ್ವಿ.
ಹ್ಞೂ.
ಮಲಮಗಳು ನಾಟಕ, ಅಣ್ಣನೇ ನಿರ್ದೇಶನ ಮಾಡಿದಾಗ ಒಂದು ಮಾತು ಹೇಳಿದರು, ನೀವು ಮಹಾಂತೇಶ್ ಗಜೇಂದ್ರಗಡ ಅವರಿಗೆ ಸ್ವಲ್ಪ ಪ್ರಾಕ್ಟೀಸ್ ತೋರಿಸ್ಬೇಕಿತ್ತು ಅಂದ್ರೆ, ನೀವು ನಾಟಕ ಕೊಡೋದು ಬೇಡ, ನಮಗೆ ಪಾತ್ರನೂ ಮಾಡಲ್ಲ, ನಾವು ಎಲ್ಲ ಆಡ್ಸೋದು ಇಲ್ಲ, ಯಾಕಂದ್ರೆ ವಿರೂಪಾಕ್ಷ ಅಣ್ಣನ ಮೇಲೆ ಇನ್ನೊಬ್ರು ಬಂದು ನಮ್ಮ ಪ್ರಾಕ್ಟೀಸ್ ನೋಡೋದು ಬೇಕಾಗಿಲ್ಲ, ನೆಸೆಸರಿ ಇಲ್ಲ.
ಹಾಂ ಹಾಂ. ಹ್ಞೂ. ಏನು ನೆಸಸರಿ ಇಲ್ಲ. ಹಾಂ ಹಾಂ.
ಅದೇನಂತಾರೆ ಸೂರ್ಯನಿಗೆ ಮತ್ತೆ ಇನ್ನೊಂದು
ಮಹಾಂತೇಶ ಗಜೇಂದ್ರಗಡ ಅಂದ್ರೆ ಹಿಂದ್ಕೊಮ್ಮೆ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ರು ಅವ್ರನ್ರಿ?
ಅವರೇ ರೀ, ಅವರೇ.
ಹಾಂ ಹಾಂ ಹಾಂ. ಈಗೇನ ಶಿವಾನಂದ ಶೆಲ್ಲಿಕೇರಿ ನಿಂತಾರಲ್ರಿ,
ಅಲ್ಲ ಅವರು
ಹಾಂ, ಅವರ ರೀ.
ಅವ್ರ ಅಪೋಸಿಟ್ ನಿಂತಿದ್ರು ಅವ್ರೇನ್ರಿ? ಅವ್ರಿಗೆ ತೋರ್ಸತ್ ಹೇಳಿದ್ರಿ.
ಹ್ಞೂ, ಅವ್ರು ತೋರಿಸ್ಬೇಕು ರೀ,
ಹಾಂ.
ಅಂದ್ರೆ ಅಪ್ಪನ ಒಡನಾಡಿಗಳು ಇದಾರೆ ಅವರು ಇರ್ಬೋದು.
ಇರ್ಬೋದು,
ಗರಡಿಯೊಳಗೆ ಪಳಗಿದವ್ರು ಇವರು, ನಾವು ಅವ್ರಿಗೆ ತೋರ್ಸ ನನ್ನ ಕೈಲಾಗಲ್ಲ, ಅದನ್ನ ವ್ಯಕ್ತಿತ್ವಕ್ಕೆ ಮಸಿ ಬಳಿಯೋ ಕೆಲಸ ನಾ ಮಾಡೋದಿಲ್ಲ, ನೀವು ನಾಟಕನೇ ಬೇಡ ಅಂದೆ ನಾನು. ಇಲ್ಲ ಆಡ್ರಿ ಮಾಡಿರಿ ಅಂತಂದು ಹೇಳಿ ಮತ್ತೆ ಕೊನೆಗೆ ಮಾಡಿ ಬಂದ್ವಿ.
ಓ.
ಭಾಳ ಒಳ್ಳೆ ಹೆಸರು ಬಂತಲ್ಲ ನಮ್ಗೆ, ಚೆನ್ನಾಗಿ ಬಂತು ಹೆಸರು.
ಮಾಡಿದ್ವಿ ರೀ.
ಅಲ್ಲ, ನೀವು ಗರಡಿ ಪಳಗಿದಿರಲ್ಲ ಎಲ್ಲ.
ಹೌದು, ಅದನ್ನ ಥ್ರೂ ಆದಾಗ ಅದು ಸಂಪೂರ್ಣತೆ ಇರುತ್ತೆ.
ಹೌದೌದು.
ಈಗಿನ ಜನಕ್ಕೆ ಏನ್ರಿ ಆ ಮಾತುಗಳು ಹೆಂಗೆಂಗೋ ಆಡಿ ಈ ಮಲಮಗಳ ನಾಟಕವನ್ನು ದುತ್ತರಿಗೆಯವ್ರು ಹಿಂಗೆ ಬರ್ದಾರ ಅನ್ನುವಂಗೆ ಮಾಡಿಟ್ಟಾರ.
ಹ್ಞೂ
ಹಾಂ.
ಆದ್ರೆ ಅದ್ರೊಳಗೆ ಎಲ್ಲೂ ಅಶ್ಲೀಲ ಸಾಹಿತ್ಯ ನಮ್ಮಪ್ಪ ಒಂದು ಒಂದು ಶಬ್ದ ಬಳಸಿಲ್ಲ.
ಹುಡುಕಿದ್ರೂ ಸಿಗಲ್ಲ.
ಹ್ಞೂ
ಆದರೆ ಈಗಿನ ಪ್ರಚಾರಕ್ಕೆ ಯಾರ್ಯಾರೋ ಏನೇನೋ ಮಾಡ್ಕೋತಿದ್ದಾರೆ, ಅದು ತಪ್ಪು ರೀ. ಅದು ಒಬ್ಬ ಕವಿಗೆ ಅವಹೇಳನ ಮಾಡ್ದಂಗೆ ಅದು.
ಹ್ಞೂ.
ಕವಿಯ ಸಾಹಿತ್ಯವನ್ನು ತಿರುಚಬಾರ್ದು.
ಓಹೋ, ಇವು ನಾಟಕ ಆಪು ಆಪು.
ನಿಮ್ಮ ಛಂದಸ್ಸಿಗೆ ನೀವು ನಿಮ್ಮ ಜನಮನ್ನಣೆ ಬೇಕು ಅಂತೇಳಿ ಅಶ್ಲೀಲವಾಗಿ ಮಾತಾಡಿದ್ರೆ ಆ ಕವಿಗೆ, ಕವಿ ದುತ್ತರಿಗೆಯವರು ಇಷ್ಟು ಹೆಸರು ತೊಗೊಂಡಾರ, ಇಷ್ಟು ಅಶ್ಲೀಲ ಬರೀತಾರ ಅಂತ ಕೆಲವು ಜನರ ಮನಸ್ಸಿಗೆ ಬಂದ್ಬಿಡುತ್ತೆ.
ಹೌದು ರೀ,
ಹೌದೌದು ಹೌದೌದು.
ಹೌದಾ? ಈ ಥರ ಮಾಡಬಾರ್ದು, ಇದು ತಪ್ಪು.
ಹಾಂ.
ಈ ಪ್ರತಿಷ್ಠಾನದಿಂದ ಈ ಥರ ಒಂದು ಆಗಿತ್ತು. ಈಗ ನಾನು ಮತ್ತೆ ಪ್ರತಿಷ್ಠಾನಕ್ಕೆ ಅಪ್ಲಿಕೇಶನ್ ಹಾಕಿ ಅವರೆಲ್ಲ ಕಮಿಟಿ ಸೇರಿಸಿ ಮತ್ತೆ ಅದು ಮುಂದಕ್ಕೆ ಹೋಗಿ ಇದು ಯಾವುದೇ ಬೇಡ ಬೇಡ, ಆದ್ರೆ ಒಂದಿಷ್ಟು ಸಾಲ ಆಗುತ್ತೆ ನಮಗೆ.
ಹ್ಞೂ.
ನಾವು ಮೂರು ಜನ ಸೇರ್ಕೊಳ್ಳೋಣ, ಮಾಡಿಬಿಡೋಣ ಆ ಕಡೆ ಅಂತಂದು ಹೇಳಿ ಧೈರ್ಯ ಮಾಡಿ ಮಾಡೇ ಬಿಟ್ಟಿವಿ ನೋಡ್ರಿ.
ನಿನ್ನೆ ಮಾಡಿಬಿಟ್ರಿ ಅದು.
ಒಂದು ಆಸೆ ಇತ್ತು, ಆಯಿತು.
ಭರ್ಜರಿ ಆಗೋದು ಸರ್, ನಮ್ಮ ಕನಸು ಸಾಕಾರ ಆಯ್ತು ಸರ್.
ಹಾಂ.
ಭಾಳ ಖುಷಿಯಿಂದ ಮಾಡಿದ್ವಿ, ಆ ತೃಪ್ತಿಯಿಂದ ಮಾಡಿದ್ದೀವಿ, ತೃಪ್ತಿಯಿಂದ ಮಾಡಿದ್ವಿ.
ತೃಪ್ತಿ ಐತೆ ಅಂತದೆಲ್ಲ. ಹಾಂ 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 ಹಾಂ. ಅಡ್ಡಿಲ್ಲ ಅಡ್ಡಿಲ್ಲ.
ಇದೊಂದು ಸಂತೋಷ.
ಮೇಡಮ್, ನಿನ್ನೆ ಕಾರ್ಯಕ್ರಮದಾಗ ಭಾಳಷ್ಟು ಜನ ಏನು ಹೇಳ್ತಿದ್ರು, ಹನುಮ ಸಾಗರ ಎಲ್ಲದರ ಕಾರ್ಯಕ್ರಮದಾಗೆಲ್ಲ ಹನುಮ ಸಾಗರ ಇರ್ತೈತಿ.
ಹಾಂ ಹೇಳಿ ಸರ್. ಹೌದು ಹೌದು ಸರ್.
ಹಾಂ, ಆ ಹನುಮ ಸಾಗರಕ್ಕೂ ಸುಳಿಬಾವಿಗೂ ಎಲ್ಲಿದೆಲ್ಲಿ ಸಂಬಂಧ, ಹೆಂಗೆ ಏನ್ರಿ ಇದು?
ಹಾಂ, ಅದು ನಾವು ಸುಳಿಬಾವಿಯೊಳಗೆ ಇದ್ದಿದ್ದು ಭಾಳ ಕಡಿಮೆ ಇದ್ವಿ.
ಹಾಂ ಹಾಂ.
ಅವ್ವ ನಾವು 1ನೇ ಕ್ಲಾಸಿಗೆ ಬಂದ ತಕ್ಷಣ ಇಳ್ಕಲ್ಲಿಗೆ ಮನೆ ಮಾಡಿದ್ರು.
ಓಕೆ
ಇಳ್ಕಲ್ಲೊಳಗೆ ಸಂಗೀತ ಅಥವಾ ನಮ್ಮ ಶಾಲೆಗೆ ಹಾಕಿದ್ಲು ನಮ್ಮನ್ನ.
ಓಕೆ ಓಕೆ.
ಅಲ್ಲಿ 7ನೇ ಕ್ಲಾಸ್ವರೆಗೂ ಕಲ್ತ್ವಿ. ಆ ಟೈಮ್ನೊಳಗೆ ನಮ್ಮದು ನಾಟಕ ಕಂಪ್ನಿ ಹನುಮ ಸಾಗರಕ್ಕೆ ಹೋಯ್ತು.
ಹ್ಞೂ ಹ್ಞೂ.
ಅಲ್ಲಿ ಇದ್ದಾಗ ನನಗಿಂತ ದೊಡ್ಡವನು ನಮ್ಮ ಅಣ್ಣ ಬಸವರಾಜ, ಅವನು ನಾನು ಓದಿದ್ರೆ ಹನುಮ ಸಾಗರದಾಗ ಓದ್ತೀನಿ, ಬೇರೆ ಎಲ್ಲೂ ಓದಂಗಿಲ್ಲ ಅಂತಂದು 7ನೇ ಕ್ಲಾಸಿಗೆ ಆಟ ಶುರು ಮಾಡ್ದೆ.
ಹಾಂ. ಹ್ಞೂ. ಹನುಮ ಸಾಗರಕ್ಕೆ ಏನು ಟಚ್ ಇರೋದು?
ಅದು ಅಲ್ಲಿ ಕಂಪ್ನಿ ಇತ್ತು.
ಹಾಂ ಹಾಂ.
ಅದು ಮಣ್ಣಿನ ಋಣ ಹೇಳಕ್ಕೆ ಬರಂಗಿಲ್ಲ ನೋಡ್ರಿ, ಆ ಥರ.
ಕರೆಕ್ಟ್ ಕರೆಕ್ಟ್. ಹಾಂ ಹಾಂ. ಕರೆಕ್ಟ್.
ಅವನು ಆ ಊರಾಗ ಕಂಪ್ನಿ ಇದ್ದಾಗ ನಾನು ಇಲ್ಲೇ ಓದ್ತೀನಿ ಅಂತಂದು ಹೇಳಿ ಶುರು ಮಾಡ್ದೆ, ಇಳ್ಕಲ್ಲೊಳಗೆ ಓದಂಗಿಲ್ಲ ಅಂತೇಳಿ.
ಹಾಂ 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 ಹಾಂ.
ಸ್ವಲ್ಪ ಅವನು ಓದೋದ್ರೊಳಗೆ ಸ್ವಲ್ಪ ಕಡಿಮೆ,
ಹಾಂ.
ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಅಂತಾರಲ್ಲ ಸರ್, ಹಂಗೆ.
ಅಂತಾರಲ್ಲ ಹಂಗೆ. ಓಕೆ ಓಕೆ.
ಅವನಿಗೆ ಪೇಂಟಿಂಗ್ ಬರ್ತಿತ್ತು, ಡ್ರಾಯಿಂಗ್ ಮಾಡ್ತಿದ್ದ, ಆಮೇಲೆ ಸೀನ್ಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಿದ್ರು.
ಹಾಂ. ಓಹೋ.
ನಾಟಕ ಸೀನ್ರಿ ಎಲ್ಲ ಬರಿತಾ ಇದ್ದ, ದೊಡ್ಡ ಪೇಂಟರೇ ಅವ.
ಹೌದೌದು. ಹಾಂ. ಹೌದಲ್ರಿ. ಹಾಂ
ಹ್ಞೂ
ಇಡೀ ಕುಷ್ಟಗಿ ತಾಲೂಕಿನೊಳಗೆ ಎಲ್ಲ ಶಾಲೆಗಳ ಮೇಲೂ ಅವನ ಬರವಣಿಗೆ ಐತೆ.
ಹಾಂ ಹಾಂ ಹಾಂ.
ಅಷ್ಟು ದೊಡ್ಡ ಬರಹಗಾರ ಅವ ಪೇಂಟರ್ ಒಳಗೆ.
ಓಕೆ. ಅವ್ರ ಹೆಸರು ಏನು ರೀ?
ಆಮೇಲೆ ಬಸವರಾಜ ದುತ್ತರಿಗೆ.
ಬಸವರಾಜ್ ದುತ್ತರಗಿ. ಹಾಂ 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 ಹಾಂ
ಅವಂಗಿರೋರು ನಾವಿಬ್ಬರೇ, ಹಾಂ ಬಸವರಾಜ ನಾನು ಇಬ್ಬರೇ ಮಕ್ಕಳು.
ಹಾಂ ಹಾಂ ಹಾಂ
ಆಮೇಲೆ ಅಣ್ಣ ಮಾನಸ ಪುತ್ರ.
ಹಾಂ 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 ಹಾಂ.
ಹಾಂ, ಆದ್ರೆ ನಾವು ಏನು ಮಾಡೀವಿ ಅದಕ್ಕಿಂತ 1000 ಪಾಲು ಮಾಡಿದಾರೆ ರೀ ಅಣ್ಣ.
ಹೌದೌದು ಹೌದು, ವಿರೂಪಾಕ್ಷಣ್ಣವರು. ಹಾಂ ಹಾಂ, ಹೌದು.
ಹೌದು, ನಾವೆಲ್ಲ ಕಡಿಮೆ ರೀ ಅವರಿಬ್ಬರಿಗೆ ಸೇವೆ ಮಾಡಿದವರು. ನಮ್ಗೆ ನಮ್ಮ ಮ್ಯಾಲಿಗಿಂತ ಹೆಚ್ಚಾಗಿ ಅಣ್ಣನ ಬಗ್ಗೆನೇ ಅವ್ರಿಗೆ ಭಾಳ ಒಲವು.
ಆಮೇಲೆ
ನಾವು ಹನುಮಸಾರಕ್ಕೆ ಆ ಟೈಮಿಗೆ ಹಠ ಮಾಡಿದ್ದಕ್ಕೆ ಅವ್ವ ಅಪ್ಪ ಕೂಡಿ ಅಲ್ಲಿ ಮನೆ ಮಾಡಿದ್ರು.
ಓ, ಆ ಮಗ ಹಠ ಮಾಡಿದಕ್ಕೆ ತಂದೆ ತಾಯಿಗಳು ಮಣಿ ಮಾಡಿರಿ.
ಹೌದು ಹೌದು.
ಹ್ಞೂ
Okay okay. ಹ್ಞೂ
ಅಲ್ಲಿಂದ ಅಲ್ಲೇ ಉಳಿದ್ವಿ ನಾವು.
ಹ್ಞೂ
ನಾವು 94 ಅಂದ್ರೆ ನಾನು ಜಸ್ಟ್ ಅವಾಗ PUC ಮುಗಿಸಿ ಡಿಗ್ರಿನಲ್ಲಿ ಇದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ.
ಆ ಟೈಮ್ನೊಳಗೆ ಆ ಊರಿಂದ ಒಂದು ಋಣ ಅಂತ ಇರ್ತೈತೆ ನೋಡ್ರಿ, ಅದನ್ನ ಅದನ್ನ ತೀರಿಸ್ಬೇಕು ನಾನು ಅಂತಂದು ಹೇಳಿ ಅಲ್ಲಿ ನಮ್ಮ ಅಜ್ಜವರು ಕುದುರೆಮೋತಿ ವಿಜಯ ಮಹಾಂತ ಮಹಾಸ್ವಾಮಿಗಳು ಯಾವಾಗಲೂ ಹೇಳೋರು, ನನ್ನ ಮಠದ ಬಗ್ಗೆ ಒಂದಷ್ಟು ನಾಟಕ ಬರೆಯಪ್ಪ, ಒಂದು ನಾಟಕ ಅಂತಂದು ಕೇಳತ್ತೇನೆ ಇದ್ದರು.
ಹೌದೌದೌದು. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಅವಾಗ ಖಾಲಿ ಇದ್ದಪ್ಪ, ನಾಟಕ ಕಂಪ್ನಿ ಇರಲಿಲ್ಲ, ಏನಿರಲಿಲ್ಲ.
ಹ್ಞೂ ಹ್ಞೂ.
ಇದನ್ನ ಯಾಕೆ ಬರೀಬಾರ್ದು, ಅಜ್ಜವರು ಭಾಳ ಹೇಳಾಕತ್ತಾರ ಅಂತೇಳಿ. ಆಮೇಲೆ ನಮ್ಮ ಅಜ್ಜವ್ರಿಗೆ ಭಾಳ ಸಾಹಿತ್ಯ ಗೊತ್ತೈತೆ, ಸಂಗೀತ ಆಳವಾಗಿ ಅಧ್ಯಯನ ಮಾಡ್ಯಾರ ಅವರು, ಸಂಗೀತದ ಬಗ್ಗೆ ಸಂಸ್ಕೃತ, ಇಂಗ್ಲೀಷ್ ಭಾಳ ಜ್ಞಾನಿಗಳು ನಮ್ಮ ಅಜ್ಜವರು, ಕುದುರೆಮೋತಿ ಅಜ್ಜಾರು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ಅವರು ಅದು ಗಂಟು ಬಿದ್ದಿದ್ದಕ್ಕೆ ಅವ್ರದ್ದು ಒಂದು ನಾಟಕ ಪುಸ್ತಕ ಹಿಡ್ಕೊಂಡು ಶುರು ಮಾಡಿದರು. ಅವ್ರದ್ದು ಪವಾಡಗಳ ಜೊತೆಗೆ ಅಷ್ಟೇ ಆದ್ರೆ ಜನ ನೋಡ್ತಾರೋ ಇಲ್ಲೋ ಅನ್ನುವಂಥದ್ದು ಒಂದು ತಲೆಯಾಗ ಬಂತು. ಜನರು ನೋಡಬೇಕಲ್ಲ, ಯಾಕಂದ್ರೆ 94ರಾಗ ಅಲ್ಲೇ ಜನರು ಆಧ್ಯಾತ್ಮಿಕ ಭಕ್ತಿ ಪ್ರಧಾನ ನಾಟಕ ನೋಡ್ತಾರೋ ಇಲ್ಲೋ, ಆ ಒಂದು ಡೌಟ್ ಇತ್ತು.
ಹಾಂ, ದ್ವಂದ್ವ ಇತ್ತು ಅವರಿಗೆ. ಹಾಂ ಹಾಂ.
ಅದಕ್ಕೆ ಇನ್ನೊಂದು ಪೂರಕವಾಗಿ ಏನಾರು ಸೇರಿಸ್ಬೇಕು ನಾನು ಅಂಥೇಳಿ ಅಲ್ಲೇ ಪಕ್ಕದಲ್ಲಿ ಚಂದಾಲಿಂಗೇಶ್ವರ ದೇವಸ್ಥಾನ ಐತೆ, ಗುಡ್ದಾಗೈತ್ರಿ ಅದು, ಭಾಳ ಚಂದದ ಜಾಗ ಅದು.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ ಓಕೆ.
ಅಲ್ಲಿಗೆ ಹೋಗಿ ಅಲ್ಲಿ ಸುತ್ತಮುತ್ತ ಇರೋ ಜನರನ್ನೆಲ್ಲ ಸೇರಿಸ್ಕೊಂಡು ಅಲ್ಲೆಲ್ಲ ಓಡಾಡಿ, ಈಗ ಅಣ್ಣ ಹೇಳಿದ್ನಲ್ಲ, ಯಾವುದೋ ಒಂದು ಕತೆ ಬರಿಬೇಕಾಗಿತ್ತು, ನಾಟಕ ಬರಿಬೇಕಾಗಿತ್ತು ಅಂದ್ರೆ ಎಲ್ಲ ಆಳವಾಗಿ ಅಧ್ಯಯನ ಮಾಡ್ತಿದ್ದೆ ಎಲ್ಲಾನು ಪರಿಸರನ.
ಹ್ಞೂ. ಆ ಜಾಗಕ್ಕೆ ಹೋಗ್ತಿದ್ರು ಅವರು.
ಅಲ್ಲಿ ಜನರನ್ನೆಲ್ಲರನ್ನೂ ಸೇರಿಸ್ಕೊಂಡು ಅಲ್ಲೇನೇನು ನಡೀತಿತ್ತು ಅದ್ರ ಪುಸ್ತಕಗಳನ್ನೆಲ್ಲ ಹಿಡ್ಕೊಂಡು ಅವೆಲ್ಲ ತರ್ಕೋತಿದ್ದ ಅವನ್ನ.
ಹ್ಞೂ ಹ್ಞೂ.
ಪುಸ್ತಕಗಳನ್ನ ಅಧ್ಯಯನ ಮಾಡಿ, ಪುರಾಣಗಳನ್ನ ಅಧ್ಯಯನ ಮಾಡಿ ಕರಸಿದ್ದೇಶ್ವರ ಹಾಗೂ ಚಂದಾಲಿಂಗೇಶ್ವರ ಮಹಾತ್ಮೆ ಅನ್ನೋ ನಾಟಕ ಬರೆದ್ರು.
ಹೌದೌದು. ಹಾಂ. ಹ್ಞೂ ಹ್ಞೂ.
ಅದು ಬರೆದ ಮೇಲೆ ಸ್ಟೇಜ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಸತತ 1-2 ತಿಂಗಳುಗಟ್ಟಲೆ ನಾಟಕ ಪ್ರಾಕ್ಟೀಸ್ ಶುರು ಮಾಡಿದರು. ಎಂಥವ್ರಿಗೆ ರೀ, ಕೆಲವೊಬ್ಬರಿಗೆ ಓದಾಕ ಬರೆಯೋಕೆ ಬರ್ತಿದ್ದಿಲ್ಲ, ಅಕ್ಷರಗಳೇ ಬರಂಗಿಲ್ಲ, ಅಂಥವ್ರಿಗೆ ಪಾರ್ಟ್ ಮಾಡಿಸಿದ್ರು ಅವರು.
ಓಕೆ ಓಕೆ. ಹೌದೌದು. ಹೌದ್ರಿ.
ಹಾಂ, ಬೆಳಗಿನ 6 ಗಂಟೆಯಿಂದ ಪ್ರಾಕ್ಟೀಸ್ ಶೆಡ್ಯೂಲ್ ಶುರು ಆದ್ರೆ ಲಾಸ್ಟಿಗೆ ಬರೋದು ನಮ್ಮ ಮನೆಯವ್ರದ್ದು, ರಾತ್ರಿ 10ರ ಮೇಲೆ ಅವ್ರದ್ದು ಪ್ರಾಕ್ಟೀಸು.
ಹಾಂ. ಓ ಹೋ ಹೋ.
ಅಲ್ಲಿವರೆಗೂ ಮನೆಯೊಳಗೆ, ನಮ್ಮ ಮನೆಯೊಳಗನ ಊಟ ಎಲ್ಲ ಯಾರ್ಯಾರು ಆ ಟೈಮಿಗೆ ಬರ್ತಿರ್ತಾರೆ, ಅದು ಊಟ ಸರಬರಾಜು ಆಕಿತ್ತು, ನಾಷ್ಟಕ್ಕೆ ನಾಷ್ಟ ಟೈಮು, ಊಟದ ಊಟದ ಟೈಮು.
ಹಾಂ.
ರಾತ್ರಿ 10ರ ಮೇಲೆ ಮತ್ತೆ 2-3 ಸರ್ತಿ ಚಹಾ ಕುಡ್ಕೊಂಡು ಇವ್ರು ಪ್ರಾಕ್ಟೀಸ್ ಸ್ಟಾರ್ಟ್ ಆಕಿತ್ತು.
ಓಕೆ ಓಕೆ ಓಕೆ.
1-2 ತಿಂಗಳು 3 ತಿಂಗ್ಳುಗಟ್ಟಲೆ ಮಾಡಿ ಒಳ್ಳೆ ಅದ್ಭುತವಾದ ನಾಟಕ.
ಹ್ಞೂ
ಅವಾಗ ಒಬ್ಬರು ಕೇಳಿದರು, ಹೆಂಗೆ ರೀ ನೀವು ಈ ಟೈಮ್ನೊಳಗೆ ನೀವು ಭಕ್ತಿ ಪ್ರಧಾನ ಯಾರು ನೋಡ್ತಾರೆ ರೀ ಕವಿಗಳ ಅಂತಂದು ಹೇಳಿ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಓಕೆ.
ನನ್ನ ನಾಟಕ ಪ್ರಾಕ್ಟೀಸ್ ಆಗೈತಿ, ಈಗ ಥಿಯೇಟ್ರಿಗೆ ತರ್ತೀವಿ, ಪರದೆ ಮೇಲೆ ನೋಡಿರಿ, ಅವಾಗ ನಿಮ್ಮ ಮಾತು ನಾನು ಕೇಳಿದ್ರೆ ಒಪ್ಕೋತೀನಿ ನಾನು ಅಂತಂದು ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಓಕೆ. ಹಾಂ.
ಆ ನಾಟಕ ಇಷ್ಟು ಅದ್ಭುತವಾಗಿ ನಡೀತು ಅಂದ್ರೆ 10 ದಿನಗಳ ಕಾಲ ಆಡಿದ್ವಿ ರೀ. 10 ದಿನ ಆಡಿದ್ವಿ ನಾವು ಊರಾಗ, ನಿದ್ದಿಲ್ಲ ನಿರಡಕಿಲ್ಲ.
ಹ್ಞೂ ಹ್ಞೂ
ಆದರೂ ಜನ ಕಿಕ್ಕಿರಿದು ತುಂಬ್ತಿತ್ತು. ಸುತ್ತ ಹಳ್ಳಿಗಳಿಂದ ಜನ ಬರ್ತಿದ್ರು. ಎಲ್ಲಿ ಸುಳಿಬಾವಿ ಹತ್ರ ಕೆಲವರು ಅಲ್ಲಿಂದ ಟ್ರ್ಯಾಕ್ಟರ್ ತೊಗೊಂಡು ಬರ್ತಿದ್ರು ಜನ.
ಹ್ಞೂ. ಓ.
ನಾಟಕ ನೋಡೋ ಹುಚ್ಚು ಇನ್ನೂ ಜನರಿಗಿತ್ತು, ನಮಗೆ ಸಾಕಾಗಿತ್ತು, ನಿದ್ದೆ ಗೆಟ್ಟು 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 ಸಾಕಾಗಿತ್ತು.
ಹೌದು. ಹಾಂ ಹಾಂ ಹಾಂ.
ಅಷ್ಟು
ಅಷ್ಟು ಜನ ಅಪೇಕ್ಷೆ ಇತ್ತು ರೀ ಅದು. 10 ದಿವಸ ಸಿನಿಮಾ ಥರ ಓಡುತ್ತೆ ರೀ ಅದು ನಾಟಕ.
ಹೌದಲ್ರಿ?
ಹಾಂ, ಒಳ್ಳೆ ನಾಟಕ ರೀ.
ಹಾಂ,
ಅದರಲ್ಲಿ ಇರುವಂಥ ಒಂದು ಸಾಹಿತ್ಯ ಎಲ್ಲಿ ಈ ಕಡೆ ಈ ಕಡೆ ಆಗ್ತತೇನೋ ಅಂತೇಳಿ ಪಿನ್ ಡ್ರಾಪ್ ಸೈಲೆನ್ಸ್ ಒಳಗೆ ಜನ ಅದನ್ನ ಕೇಳ್ತಿದ್ರು.
ಕಲೆಕ್ಷನ್ ಹಂಗೆ ಇತ್ತು.
ಕಲೆಕ್ಷನ್ನು ಹಾಗೆ ಇತ್ತು.
ಹಾಂ ಹಾಂ,
ಅದ್ಭುತವಾದ ನಾಟಕ ರೀ ಅದು. ಭಾಳ ಚಂದ ಬರೆದಂಥ ನಾಟಕ. ಅದಾದಮೇಲೆ ಅಪ್ಪ ದೇವಿ ಮಹಾತ್ಮೆ, ದಿಕ್ಕೆಟ್ಟ ದೇಶಕ್ಕೆ ದೇವರೇ ದಿಕ್ಕು, ರೇಣುಕಾಯ ದೇವಿ ಮಹಾತ್ಮೆ, ಅವೆಲ್ಲ ನಾಟಕಗಳು ಬರೆದಿದ್ದಾಯ್ತು.
ಹ್ಞೂ ಆಮೇಲೆ ಹಾಂ ಆಮೇಲೆ ಬರ್ದಿತ್ತು.
ಓಕೆ ಓಕೆ ಓಕೆ.
ಈ ರೀತಿ ಊರಿನ ಋಣ ತೀರಿಸ್ಬೇಕು ಅಂತಂದು ಹೇಳಿ ಅಪ್ಪ ಬರೆದಂಥ ನಾಟಕ.
ಅಂತೇಳಿ ಚುಂಚನೂರ್ದ ನೀವು ಚುಂಚನೂರ್ಗೆ ಅಲ್ಲಿ ಸೆಟ್ ಆಗಿರಿ.
ಹನುಮ ಸಾಗರಕ್ಕೆ ಅಪ್ಪ ಅವ್ವ ನಾವೆಲ್ಲ ಸೆಟ್ ಆದ್ವಿ.
ಹನುಮ ಸಾಗರ. ಓಕೆ ಓಕೆ, ಹನುಮ ಸಾಗರಕ್ಕೆ ಸೆಟ್ ಆಗಿರಿ.
ಹೌದು.
ಮತ್ತು ಅಲ್ಲೇನು ನಾಟಕದು ಮಾಡ್ತಿರ್ತೀರೇನು
ನಾಟಕದು ಈಗ ರೀ ಹಾಂ, ಅದೇ ವರ್ಷಕ್ಕೆ ಒಂದಲ್ಲ 2-3 ಸರ್ತಿ.
ವರ್ಷಕ್ಕೆ ಅದು ಏನೋ ಮಾಡ್ತೀರಿ?
ನಮ್ಮ ಮನೆಯವ್ರಿಗೆ ಯಾವಾಗ ತಲೆಯಾಗ ಬರ್ತೈತಿ, ಯಾರ ಜನ ಸೇರಿ ಮಲಯಜ್ಜ ಇನ್ನೊಂದು ನಾಟಕ ಇದು ಮಾಡೋಣ ಅಂತಂದ್ರೆ ರೆಡಿ, ಮತ್ತೊಂದು ನಾಟಕ ಮಾಡೋದು, ಪ್ರಾಕ್ಟೀಸ್ ಮಾಡೋದು, ಮತ್ತೆ ಶುರು ಮಾಡೋದು.
ಹಾಂ ಹಾಂ ಹಾಂ, ಕರೆಕ್ಟ್ ಕರೆಕ್ಟ್.
ಒಟ್ಟದು ಒಂಥರ ಹವ್ಯಾಸ ಆಗಿ ಬೆಳೆದ್ಬಿಟ್ಟು ಊರಾಗೂ ಹಾಗೆ ಆಗ್ಯಾರ.
ಹ್ಞೂ,
ಸ್ವಲ್ಪ ಕೆಲವಿದ್ರು ಡೆವಲಪ್ ಆಗ್ಬಿಟ್ಟಾರ ಈಗ ಅಲ್ಲೂ.
ಆಗಿದ್ದಾರೆ ಆಗಿದ್ದಾರೆ.
ಒಳ್ಳೆ ಚೆನ್ನಾಗಿರೋ ರೆಡಿ ಆಗ್ಬಿಟ್ಟಾರ ಅವರು. ಮುದ್ಕನ್ ಸ್ಟಾರ್ಟ್ ಆಗೈತ್ರಿ ಈಗ ಅಲ್ಲೇ.
ಕಲಾ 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 ಪರಂಪರೆ ಸ್ಟಾರ್ಟ್ ಮಾಡ್ಯಾರೇನ ಅಲ್ಲಿ? ಹಾಂ ಹಾಂ, ನಾನು ನೋಡಿದ್ ಹನುಮ ಸಾಗರದವ್ರು ಎಲ್ಲ ಕಲಾವಿದ್ರು ಅಲ್ಲಿ ಯಾರು ಇದ್ರು.
ಹೌದು. ಹಾಂ, ಹನುಮ ಸಾಗರದವ್ರು ಭಾಳ ಜನ ಬಂದಿದ್ರು. ನಿನ್ನೆ ನೋಡಿದ್ರಲ್ಲ ನೀವು, ಭಾಳ ಜನ ಬಂದಿದ್ರು.
ಹೌದು ಹೌದು, ನೋಡಿದೆ ನೋಡಿದೆ. ಹಾಂ
ಅವರೆಲ್ಲರೂ ಮತ್ತೆ ಅಷ್ಟೇ ಪ್ರೋತ್ಸಾಹ ಮಾಡ್ತಾರೆ. ಮಲ್ಲಯ್ಯಜ್ಜರು ದುತ್ರಿಗೆ ಅವ್ರ ಸಲುವಾಗಿ ಏನೋ ಮೈ ಹರ್ಕೊಂಡು ಮಾಡ್ತಾನಪ್ಪ, ಅಂಗಿ ಹರ್ಕೊಂಡು ಮತ್ತು ಇದಕ್ಕೆ ಯಾವುದೇ ರೀತಿ ಬೆನಿಫಿಟ್ ಏನು ಇರಂಗಿಲ್ಲ, ಎಲ್ಲ ನಾವು ಸ್ವಂತವಾಗೇ ಮಾಡ್ತಾ ಇರಕ್ಕಂಥ
ಹಾಂ, ಹೌದು ಹೌದು ಹೌದು, ಹಾಂ ಹೌದು
ಕಳ್ಕೊಳ್ಳೋದೇ ಭಾಳ.
ಕೆಲಸ. ಹಾಂ, ಇದಕ್ಕೆ ಇನ್ನೂ ನನಗೆ ಕೇಳ್ತಾರೆ ರೀ.
ಹೌದು ಹೌದು ಹೌದು. ಹಾಂ
ಮೊನ್ನೆ ಸಂಪತ್ತಿಗೆ ನಿಮಗೆ ನಾಟಕ ಅಕಾಡೆಮಿಯಿಂದ 1 ಲಕ್ಷ ಕೊಟ್ರನ, ಸಂಸ್ಕೃತಿ ಇಲಾಖೆಯಿಂದ 1.5 ಲಕ್ಷ ಬಂದೈತನ, ಎಲ್ಲಿಂದ ಬರ್ತೈತಿ?
ಹ್ಞೂ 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 ಹ್ಞೂ,
ಸಂಸ್ಕೃತಿ ಇಲಾಖೆಯಿಂದರ ಬರಲಿ, ಇನ್ನೊಂದರಿಂದರ ಬರಲಿ, ಅದನ್ನು ನಾವು ಹಾಕ್ಸ್ಲೇಬೇಕು ಬ್ಯಾನರ್ ಒಳಗೆ.
ಹಾಂ
ಈ ತಲೆಯಾಗಿನ ತಪ್ಪು ಕಲ್ಪನೆ ತೆಗೀರಿ, ಬ್ಯಾನರ್ ಒಳಗೆ ಹೆಸರು ನೋಡ್ರಿ, ನಿಸರ್ಗ ಸಂಗೀತ ವಿದ್ಯಾಲಯದ ಅಷ್ಟೇ ಐತಿ ಹೆಸರು.
ಹೌದು, ಹಾಕ್ಸ್ಬೇಕು. ಹ್ಞೂ ಹ್ಞೂ ಹ್ಞೂ, ಕರೆಕ್ಟ್ ಕರೆಕ್ಟ್.
ಅವ್ರು ಯಾರು ಹಾಕಿಲ್ಲ ಅಂದ್ರೆ ಜಗಳ ತೆಗಿತಾರೆ ನಮ್ಗೆ ಸರ್ಕಾರಕ್ಕೆ.
ಹೌದು ಹೌದು ಹೌದು,
ನಾವು ಯಾವುದೂ ಹಾಕಿಲ್ಲ ಅಂದ್ರೆ ನಮ್ಮ ಸ್ವಂತದ್ದು ಅದು.
Correct correct.
ಹಾಂ, ಈಗ ನಾವು ಸ್ವಂತವಾಗಿ ಮಾಡ್ತಾನೆ ಇದೀವಿ ರೀ. ಇಲಾಖೆ ಒಂದು ಒಂದು 4-5 ಸರ್ತಿ, ಒಂದು 5-6 ಸರ್ತಿ ಕೊಟ್ಟರೆ 50,000 ವರ್ಷಕ್ಕೆ, 50,000.
ಓ ವರ್ಷಕ್ಕೆ 50,000.
ಈ ನಾಟಕೋತ್ಸವ ಅಷ್ಟೇ ಅಲ್ಲದೆ ನಾವು ಸಂಗೀತ ಕಾರ್ಯಕ್ರಮಗಳು ಮಾಡ್ತೀವಿ ಸರ್.
Okay okay okay.
ಇದಲ್ಲದೆ ನಮ್ಮ ಮನೆಯವ್ರಿಗೆ ಏನು ಹುಚ್ಚಂದ್ರೆ, ಒಬ್ಬ ಯಾರ ಒಬ್ರು ಹಾಡ್ಲಿಕ್ಕೆ ಬರ್ತಾರೆ ನೋಡ್ರಿ, ಈ ಗೌರಮ್ಮನ ಕೂಡ್ಸಿರ್ತಾರಲ್ಲ, ಅವ್ರೇನು ಹಾಡಕ್ಕೆ ರಾತ್ರಿ ಹೊತ್ತು ಬರ್ತಾರೆ, ಅವ್ರನ್ನ ಕೂರಿಸಿ ಅವ್ರಿಗೆ ಹಾಡಿಸಿ ಅವರಿಗೂ ಗೌರವಧನ ಕೊಟ್ಟು ಅವ್ರಿಗೂ ಶಾಲು ಹೊದಿಸಿ ಕಳಿಸ್ತಾರೆ ಅವರು.
ಹೌದು ಹೌದು ಹೌದು. ಹಾಂ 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 ಹಾಂ, ಕಲಾ ಪ್ರೇಮ ಅವ್ರದ್ದು.
ಈಗ ಒಂದು ಪರಂಪರೆ ಇರಲಿ, ಕಲಾಪ್ರೇಮ, ಕಲಾವಿದರನ್ನ ಬೆಳೆಸ್ಲಿ ಅಂತ ನಾನು ಅವ್ರು.
ಹ್ಞೂ ಹ್ಞೂ. ನಿಮ್ಮದು ಲವ್ ಮ್ಯಾರೇಜ್ ಏನ್ರಿ?
ಹೌದು ಹೌದು
ಹಾಂ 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 ಹಾಂ. ಅಂದ್ರೆ ಸಮಾನ ಮನಸ್ಕಂದ್ರೆ ನೀವು, ಯಾಕಂದ್ರೆ ಅವರು ನಾಟಕ ಅಂದ್ರೆ ಭಾಳ ಬಿದ್ದು ಸಾಯ್ತಾರೆ ಅವರು.
ಹೌದು ಹೌದು, ಸಮಾನ ಮನಸ್ಕರು.
ಹಾಂ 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 ಹಾಂ. ಸರ್, ಇವತ್ತಿನ ನಿರ್ಮಾಣದಾಗ ಏನಾಗೈತೆ ಅಂದ್ರೆ ರೀ, ರಂಗಭೂಮಿ ಅಂತ ಅಂತಾರೆ. ನೀವೆಲ್ಲ ವೃತ್ತಿ ರಂಗಭೂಮಿಯಿಂದ ಭಾಳ ವರ್ಷಗಳಿಂದ 50 ವರ್ಷಗಳ ಕಾಲ ನೀವೆಲ್ಲ ನೋಡಿದವರು, ಅನುಭವಿಸಿದವರು, ನೀವು ಅದನ್ನು ನಡೆಸ್ಕೊಂಡು ಬಂದಂಥವ್ರು.
ಹೌದು, ಇತಿಹಾಸ. ಹೌದು ಹೌದು.
ಬಟ್ ರೀಸೆಂಟ್ಲಿ ಏನಾಗೈತೆ ಅಂದ್ರೆ ರೀ, ಇವರು ಹವ್ಯಾಸಿ ನಾಟಕರು ಅಂತಾರು, ಸರ್ಕಾರದ ಅನುದಾನ ತಗೋತಾರೆ, ನಾಟಕಗಳು ಮಾಡ್ತಾರೆ.
ತಗೋತಾರೆ. ತಗೋತಾರೆ.
ಅದಕ್ಕೆ ದೊಡ್ಡ ದೊಡ್ಡ ಡೈರೆಕ್ಟ್ರು ಇರ್ತಾರೆ.
ಇದ್ದಾರೆ.
ಇರ್ತಾರೆ. ಅವ್ರು ಏನು ಮಾಡ್ತಾರಂದ್ರೆ ರೀ, ನಾನು ನೋಡಿದ್ದೇನು ಅಂದ್ರೆ, ನಾವು ಎರಡು ನಾಟಕಗಳು ನೋಡಿದ್ದೆ ರೀ. ನಾನು ಪರ್ವನು ನಾಟಕ ನೋಡಿದ್ದೆ ರೀ. ಮುಂದೆ ಆಮೇಲೆ ಕಿತ್ತೂರು ಚೆನ್ನಮ್ಮನು ನಾಟಕ ನೋಡ್ರಿ. ಅಲ್ಲೇನಾಗತ್ತೈತೆ ರೀ, ಅಡ್ವಾನ್ಸ್ ಆಗಿ ರೆಕಾರ್ಡಿಂಗ್ ಇರ್ತೈತೆ ಎಲ್ಲ ಸಂಭಾಷಣೆ, ಮ್ಯೂಸಿಕ್ ಎಲ್ಲ ಇರ್ತೈತೆ.
ಹೌದು ಹೌದು.
ಆ ಇವ್ರು ಏನು ಪಾತ್ರಧಾರಿಗಳು ಏನಿರ್ತಾರಲ್ರಿ, ಅವ್ರು ಬಾಯಿ ಅಟ್ಟ ಬಿಡಿದ್ರಿ. ಸಡನ್ ಆಗಿ ಆ ಟೈಮ್ಗೆ ಅಂದ್ರೆ ಬರ್ಬೇಕು ಅವ್ರು ಅಟ್ಟ ಹಿಂಗೆ ಇರ್ತೈತಿ. ಇದಕ್ಕೆ ನೀವು ರಂಗಭೂಮಿ ಅಂತೀರೋ ಅಥವಾ ಈ ಕಲೆಗೆ ಪ್ರೋತ್ಸಾಹ ಅಂತೀರೋ, ಏನಂತೀರಿ ಇದಕ್ಕೆ ನೀವು?
ಅದು ಹೆಂಗೆ ಹೇಳ್ತಾರಂದ್ರೆ ಅಣ್ಣವರು, ಈಗ ಒಂದು ನಾಟಕ, ಈಗ ನಾವು ನಿನ್ನೆ ಆಡಿದ್ವಿ, ಒಂದು
ಹ್ಞೂ.
ಹ್ಞೂ ಹೌದು.
ನಾಟಕ ಆಡ್ತೀವಿ ನಾವಾಗ. ಅದರಲ್ಲಿ ಭದ್ರಿ ಪಾತ್ರನ ಭದ್ರಿನೇ ಮಾತಾಡ್ತಾನೆ, ಲಕ್ಷ್ಮೀ ಪಾತ್ರನ ಲಕ್ಷ್ಮೀನೇ ಮಾತಾಡ್ತಾಳೆ.
ಹೌದು. ಆಕಿನ ಮಾತಾಡ್ತಾಳೆ.
ಆದರೆ ಈಗ ಏನಾಗತೈತೆ ಅಂದರೆ ಅವರಿಗೆ ಅದು ಮಾತುಗಳು ಆಡೋಕ್ಕಾಗಂಗಿಲ್ಲ ಅಂಥೇಳಿ ಅಡ್ವಾನ್ಸ್ ರೆಕಾರ್ಡ್ ಮಾಡಿಬಿಡೋದು. ಅದನ್ನು ರೆಕಾರ್ಡ್ ಮಾಡಿ ಅದನ್ನು ಪ್ಲೇ ಮಾಡ್ತಾರೆ.
ಹಾಂ ಹಾಂ ಹ್ಞೂ
ಆ ಪ್ಲೇ ಮಾಡಿದ್ದಕ್ಕೆ ಅವರು ಬಾಯಿನ ಮಟ್ಕಾಯಿಸ್ತಾರೆ. ಈಗ ನಾನು ಹಿನ್ನೆಲೆ ಸಂಗೀತ ಆಡಿದ ತಕ್ಷಣ ಅವ್ರ ಬಾಯಿ ಹಂಗೆ ಆಡಿಸ್ತಾರೆ.
ಬಾಯಿ ಬಿಡೋದು, ಆ ಕಲಾವಿದ ಆ ಥರ ಬಾಯಿ ಬಿಡ್ಕೊಳ್ಳೋದು.
ಹಾಂ, ಆ ಥರ ನಡೀತಾವಲ್ಲ, ಇದಕ್ಕೆ ನೀವೇನಂತೀರಿ? ಇದರಿಂದ ವೃತ್ತಿ ರಂಗಭೂಮಿ ಏನಾಗುತ್ತೆ ಅಂತ ಕೇಳ್ತಾರೆ ಅವರು.
ಹಾಂ, ಕನ್ನಡ ರಂಗಭೂಮಿಗೆ ತನ್ನದೇ ಆದದ್ದು ಒಂದು ವೈಶಿಷ್ಟ್ಯತೆ, ಇತಿಹಾಸ ಐತೆ.
ಓಕೆ ಓಕೆ
ಅದು ನಡೆದು ಬಂದ ದಾರಿ ಭಾಳ ಪವಿತ್ರವಾದದ್ದು. ಇದಕ್ಕಂತಾನೆ ಶ್ರಮಪಟ್ಟವರು ಬಹಳ ಮಂದಿ ಇದ್ದಾರೆ.
ಓಕೆ.
ಇದಕ್ಕಂತನೂ ಮೊದಲ ಗರುಡ ಸದಾಶಿವರಾಯರು, ಶಿರಹಟ್ಟಿ ಜಾಗೀರ್ದಾರರು, ಆಮೇಲೆ ಈ ಎಣ್ಗಿ ಬಾಳಪ್ಪನವರು, ಆಮೇಲೆ ಈ ಕಡೆ ಗುಬ್ಬಿ ಕಂಪ್ನಿಯವರು, ಎಲ್ಲರೂ ದೊಡ್ಡ ದೊಡ್ಡವರು ರಂಗಭೂಮಿ ಅವರು ಭಾಳ ಪವಿತ್ರತೆಯಿಂದ ಕಾಪಾಡಿಕೊಂಡೇ ಬಂದವರು. ಯಾವತ್ತಿದ್ದರೂ ಇದು ಪವಿತ್ರವಾಗೇ ಇರಲಿ, ಸಮಾಜದ ಕನ್ನಡಿ. ಸಮಾಜದ ಕನ್ನಡಿ ಅಂತಂದರೆ ಏನಪ್ಪ ಅಂದ್ರೆ ನಾಟಕ ಅಂತಿದ್ರು ಅವಾಗ. ಒಳ್ಳೆಯದನ್ನು ಕೊಡಬೇಕು ಅಂತ ಮಾಡ್ತಿದ್ರು ಅವಾಗ. ಇವಾಗ ಏನೇನು ಕೇಳಿದ್ರಲ್ಲ ಇವಾಗಿನ ನಾಟಕಗಳು, ನಾವು ಅದನ್ನು ಕೇಳಿದ್ದೀವಿ, ನಾವು ಒಂದೆರಡು ಸಲ ನೋಡಿದ್ದೀವಿ ಅದನ್ನು. ಆಮೇಲೆ ನಮ್ಮಪ್ಪ ಒಂದು ಮಾತು ಹೇಳೋ ಇದಕ್ಕೆ, ಇದನ್ನು ನೋಡಿದ ಮೇಲೆ ಅವರು ಅಂಥ ನಾಟಕ ನೋಡಿದ ಮೇಲೆ ಯಾವುದೋ ಒಂದು ಸಲ ಧಾರವಾಡಕ್ಕೆ ಕಲಾಭವನದಾಗ ನಾಟಕಕ್ಕೆ ಹೋದಾಗ ಮಾಸ್ಟರ್ ಹಿರಣ್ಣಯ್ಯ ಅನ್ನೋ ನಾಟಕ ನಡೆದಿತ್ತು.
ಓಕೆ.
ಆ ನಾಟಕ ಮುಗಿಸಿದ ಮೇಲೆ ಮಾತಾಡ್ಕೊಂತ ಕೂತಿದ್ರು. ಇನ್ನೊಂದು ಬೇರೆ ಯಾವುದೋ ಒಂದು ನಾಟಕ, ಅದೇ ಇದೇ ನೀನಾಸಮ್ಮರ ಅಂತಾರ ಆಡ್ತಾರಲ್ಲ ಆ ನಾಟಕ. ಆಮೇಲೆ ಕವಿಗಳು ತಡ್ರಿ ಒಂದು 5 ನಿಮಿಷ ಈ ನಾಟಕ ನೋಡಿ ಹೋಗ್ಬೇಕಂತ್ರಿ ಅಂತ ಮಾಸ್ಟರ್ ಹಿರಣ್ಣಯ್ಯರವರು ಕಲಾ ಆಟ ಹಿರಣ್ಣಯ್ಯ ಕುಂದ್ರಣ್ಣ ಅಂತ ಕುಂತರು. ಆಮೇಲೆ ಇವರು ಒಂದು 15 ನಿಮಿಷ ಮಾತಾಡ್ಕೊಂತ ಅವ್ರು ಬಂದರು. ಏನು ಮೇಕಪ್ ಇಲ್ಲ, ಎಂಥದ್ದಿಲ್ಲ, ಒಂದು ನೀಲಿ ಕರ್ಟನ್ ಇತ್ತು, ಅತ್ತಾಗಿತ್ತ ಒಂದು ಲೈಟ್ ಹಾಕಿದರು, ಸಂಗೀತಗಾರಿಲ್ಲ, ಏನಿಲ್ಲ, ಚಾಲು ಆಯ್ತು.
ಹಾಂ
ಆಮೇಲೆ ನಮ್ಮಪ್ಪ ಹಿರಣ್ಣಯ್ಯ ಮುಂದೆ ಕುಂತರು, ಚಾಲು ಆತು ಇವ್ರದ್ದು.
ಹಾಂ ಹಾಂ
ಆಮೇಲೆ ಚಾಲು ಆತು. ಏನು ಇವಾಗ ಹೇಳಿದ್ರಲ್ಲ, ಅದು ಹಾಕಿದ್ರು ಮಾಡಿದ್ರು, ಜನರಿಗೇನು ಇವರೇ ಮಾತಾಡ್ಯಾರ ಅನ್ನೋದೇ ನಟರು ಅವರು ಜನರಿಗೆ ಪ್ರೇಕ್ಷಕರಿಗೆ ಗೊತ್ತಾಗಲ್ಲ.
ಹಾಂ. ಹ್ಞೂ ಹ್ಞೂ ಹ್ಞೂ. ಹೌದೌದು
ಯಾಕಂದ್ರೆ ಆ ಸಂಭಾಷಣೆ ಕೇಳೋದು ಇವು ತುಟಿ ಚಲನೆ ಒಂದೇ ಆಗೋದು.
ಹೌದೌದು ಹೌದೌದು.
ಏ ಚಲೋ ಹಾಕ್ಬಿಡು, ಇದನ್ನು ಗೊತ್ತಿತ್ತು ನಮ್ಮ ಅಪ್ಪಗ. ನೋಡಿದ ಆಮೇಲೆ ಹೊರಗಡೆ ಬಂದಿಂದ ಕವಿಗಳ ಏನು ಅನ್ಸುತ್ತೆ ನಿಮ್ಮ ನಾಟಕ ಅಂತ ಮಾಸ್ಟರ್ ಹಿರಣ್ಣಯ್ಯ ಕೇಳಿದರು. ಅಲ್ಲೋ ಹಿರಣ್ಣಯ್ಯ, ಮತ್ತು ಇದನ್ನು ನೋಡಿದ ಮೇಲೆ ಸಿನಿಮಾಕ್ಕೆ ಇದಕ್ಕೆ ಏನೋ ಅಂತರಪ್ಪ.
ಹಾಂ ಹೌದು.
ಇಲ್ಲ. ಆಮೇಲೆ ಈಗ ನಾವು ಒಂದು ಒಬ್ಬ ಒಂದು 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 ಪಾತ್ರ, ಎರಡು ಪಾತ್ರ ಬಂದು ನಿಂತು ಅಂದ್ರೆ ಒಬ್ಬೊಬ್ರಿಗೆ 20 ಬರಲಿ, 10 ಬರಲಿ, ಏನೋ ಬರಲಿ, ಆ ಡೈಲಾಗ್ ಪೂರ್ತಿ ಅವರೇ ಮಾತಾಡಬೇಕು, ಅಭಿನಯನೂ ಅವರೇ ಮಾಡಬೇಕು.
ಹೌದು ಹೌದು.
ಏನು ಮಾಡ್ತಾರಂದರು ಈಗೇನು ಇದು ಮಾಡ್ತಾರಲ್ಲ, ಕೈಯಾರ ಹೋಗ್ಬೋದು, ಬಾಯಾರ ಹೋಗ್ಬೋದು.
Okay okay.
ಈ ತುಟಿ ಚಲನೆಗೆ ಕೈ ಎಲ್ಲ ಬರೋಕ್ಕೆ ಸಾಧ್ಯಪ್ಪ? ಅದಕ್ಕೆ ನಾ ಹೇಳೋದು ಏನಪ್ಪ ಅಂತಂದ್ರೆ, ನಾಟಕ ಸಿನಿಮಾ ಆಗ್ಬೋದು, ಸಿನಿಮಾ ನಾಟಕಕ್ಕೆ ಆಗೋಕ್ಕೆ ಸಾಧ್ಯ ಇಲ್ಲ, ಇದು ಎಂದೂ ಆಗೋಕ್ಕೆ ಸಾಧ್ಯನೂ ಇಲ್ಲ.
Yes yes. ಹಾಂ ಹಾಂ.
ಆಮೇಲೆ ಇದಕ್ಕೆ ಇವಾಗ ಅವಸಾನ ಬಂದಿರಬೇಕು, ಮುಪ್ಪು ಬಂದಿರಬೇಕು.
ಓಕೆ ಓಕೆ.
ಇವಾಗ ಏನೋ ಇಲ್ಲ, ನಡೆಯೋದಿಲ್ಲ, ಇವ್ನು ಯಾರು ನಿಮ್ಮ ನಾಟಕ ನೋಡ್ತಾರ ನಿಮ್ಗೆ ಅನಿಸಿರ್ಬೋದು.
ಹಾಂ ಹಾಂ ಹಾಂ
ಕನ್ನಡ ಹೇಳ್ತಿದ್ರಂತ್ರಿ, ಕವಿ ಇದು ತೊಟ್ಲ ತೂಗ್ತೈತೆ, ಇದು ನಿಂದ್ರದಿಲ್ಲ, ಜೊಳ್ಳು ಹಾಳು ಹೊಕ್ಕತೆ, ಯಾವತ್ತಿದ್ರೂ ಕನ್ನಡ ರಂಗಭೂಮಿ ತಂದೇನು ವೈಶಿಷ್ಟ್ಯ ಉಳ್ಕೊಂಡೈತಲ್ಲ, ಇದು ಮೊದಲು ಬರೋದೇ, ಮತ್ತು ಹಳೇದ ಬರೋದೇ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಮತ್ತು ಈಗ ಬಂದತ್ತಿಲ್ರಿ, ಈಗ ಬೆಲ್ಲ, ಮೊದಲು ಬೆಲ್ಲ ಅಂದರೆ ಅದೇನು ಬೆಲ್ಲ ತಿನ್ಬೇಕು ಅಂತಿದ್ರು, ಇವಾಗ ಎಲ್ಲರೂ ಬೆಲ್ಲ ಚಾಲ ಕೇಳ್ತಾರೆ.
ಹೌದೌದು ಹೌದೌದು ಹೌದು. ಸಾವಯವ ಬೆಲೆ ಅಂತಾರೆ ಈಗ.
ಸಾವಯವ ಬೆಲ್ಲನ ಅಂತಾರೆ ನೋಡ್ರಿ ಸರ್ ಈಗ.
ಬಂತಿಲ್ರಿ ಇವಾಗ.
ಹೌದು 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 ಹೌದೌದು.
ಹೌದು, ಗಾಣದ ಎಣ್ಣಿನ ಬೇಕೀಗ, ಸಕ್ಕರೆ ಬೇಡ, ಒರಿಜಿನಾಲಿಟಿ ಯಾವತ್ತಿದ್ರು ಬರ್ತದೆ
ಹಾಂ, ಒರ್ಜ
ಇದು ಯಾವತ್ತಿದ್ರು ಇವಾಗ ಏನು ಇವ್ರು ಮಾಡ್ತಾರಲ್ಲ, ಇವು ಓಡೋಕುದ್ರಿ,
ಅಂತ.
ಹ್ಞೂ.
ದಮ್ ಹಾಕಿ ಒಂದಿಲ್ಲ ಒಂದು ದಿವ್ಸ ನಿಂದ್ರವ. ಯಾವತ್ತು ರಂಗಭೂಮಿ ತನ್ನ ವೈಶಿಷ್ಟ್ಯ ಕಳ್ಕೊಳ್ಳೋಕೆ ಸಾಧ್ಯನೇ ಇಲ್ಲರಿ. ಅದು ಇದನ್ನು ದೊಡ್ಡ ದೊಡ್ಡವ್ರನ್ನ ಅದನ್ನು ನಮ್ಮಪ್ಪಂದಿಂದ ರಾಯರೇ ಹೇಳ್ಯಾರ ಅಂದಮೇಲೆ ಇನ್ನು ನಾನು ಏನು ಹೇಳೋಕ್ಕೆ ಸಾಧ್ಯ? ಅದು ಅವ್ರು ಎಂದೂ ಸುಳ್ಳಾಗಲ್ಲ. ಇದು ತನ್ನ ಇದು ಕಳ್ಕೊಳ್ಳೋದಿಲ್ಲ ರೀ. ಆಮೇಲೆ ಅಂತ ಒಬ್ಬ ಹುಟ್ಟೆ ಹುಡ್ತಾನೆ, ಇದಕ್ಕೆ ಹುಡ್ತಾನ ಅಂತ ಒಬ್ಬ ಯಾರೋ ನಾಟಕರಾಗಲಿ ಒಬ್ಬ ಯಾರೋ ಆಗಲಿ ಹುಡ್ತಾರ, ಇದು ತನ್ನದಾಗಿದ್ದೆ ಅಂತಂದು ಏನೈತಲ್ಲ, ಇದು ಕಳ್ಕೊಳ್ಳೋದಿಲ್ಲ.
ಕರೆಕ್ಟ್ ಕರೆಕ್ಟ್.
ಇವಾಗ ಇಲ್ಲರಿ, ಇವಾಗ ಎಷ್ಟೋ ನಾಟಕಗಳೆಲ್ಲ ಅಂದರು ನಾ ಕಡೆ 1 2 3 ನಾಟಕ ಇಂಥವು ನಾಟಕ ಮಾಡಿ ಪ್ರೇಕ್ಷಕರು ಕೊಟ್ಬಿಡ್ತೀವಿ ನಾವು.
ಅಲ್ಲ, ಆ ನಾಟಕಗಳು ಜನ ಬರ್ತಾರೆ ಸರ್,
ಹೌದೌದು. ಹಾಂ, ಹೌದಲ್ಲ.
ಐತಿ ಐತಿ, ಹೌದಿಲ್ರಿ
ಜನ ಬರ್ತಾರೆ. ಈಗ ನಿನ್ನೆನೇ ಅವನು ಜನ ಇತ್ತು ಬೆಂಗಳೂರು ಸಿಟಿ ಒಳಗೆ ಜನ ಸೇರೋದಿಲ್ಲ ಅನ್ಕೊಂಡಿದ್ವಿ,
ಹೌದು
ಅಂತಿದ್ರು ಎಲ್ಲ.
ಅಷ್ಟು ಜನ ಸೇರಿದ್ದು. ನಾವಿನ್ನೂ ಸಂಡೇ ಆಗಿದ್ರೆ ಇನ್ನೂ ಚೆನ್ನಾಗಿತ್ತೇನೋ.
ಹೌದು, ಸಂಡೇ ಇರಲಿಲ್ಲ ಅದು.
ಹಾಂ, ನಮ್ಮೂರಾಗ ನಾವು ನಾಟಕೋತ್ಸವ ಮಾಡಿದಾಗೂ ಸಿಕ್ಕಾಪಟ್ಟೆ ಜನ ರೀ.
ಇಲ್ಲರಿ, ಸಣ್ಣ ಇದ್ರೆ ದೊಡ್ಡ ಹಣ ಅವಾಗ.
4 ದಿನ ಆಡ್ತೀವಿ ಅಂದ್ರೆ 4 ದಿನನೂ ಜನ ಹಂಗೆ ಕೂತಿರ್ತಾರೆ.
ಕರೆಕ್ಟ್ ಕರೆಕ್ಟ್.
ಆಮೇಲೆ ಇವರು ಶರೀಫರ್ ನಾಟಕಕ್ಕೆ, ಟ್ರಿಪ್ಪು ನಾಟಕಕ್ಕೆ ಹೋಗ್ತಾರೆ, ಅಲ್ಲಿಯೂ ಜನ ಹಾಗೆ ಇರ್ತಾರೆ.
ಹ್ಞೂ. ಹೋ ಹೋ.
ನಾಗಲಿಂಗ ಲೀಲೆ ಮಹಾತ್ಮೆ ನಾಟಕಕ್ಕೆ ಹಂಗೆ ಇರ್ತಾರೆ.
ನಾವು ಟ್ರಿಪ್ಪಿಗೆ ಹೋಗೋ ನಾಟಕ ರೀ, ಬಾಬಣ್ಣಗೆ 90 ವರ್ಷ, ಕುಕ್ನೂರು ಬಾಬಣ್ಣಗೆ, ಕೊಟ್ರೇಶಣ್ಣಗೆ 80 ವರ್ಷ ರೀ.
ಹಾಂ ಹಾಂ. ಓಕೆ ಓಕೆ ಓಕೆ.
ಆಮೇಲೆ ಇವ್ರ ಪಾತ್ರ ಒಂದು ಹಾಸ್ಯ ಪಾತ್ರ ಬರ್ತೀರಿ, ಅವ್ರಿಗೆ 85 ವರ್ಷ ರೀ.
ಛೇ ಛೇ ಛೇ.
ಇಂಥ ಟ್ರೂಪ್ನಾಗ ರೀ. ಆಮೇಲೆ ನಾವು ನಾಟಕ ಆಡೋಕೆ ಹೋದ್ವಿ ಅಂದ್ರೆ ಈ ಕರ್ನಾಟಕದ ಎಷ್ಟು ಮಠ ಮಾನ್ಯಗಳು ಜಗದ್ಗುರುಗಳದಾವಲ್ಲ, ಇಷ್ಟು ಮಠ ಮುಗಿದವ್ರಿ ನಮ್ಮ.
ಹಾಂ ಹಾಂ, ಎಲ್ಲ ಕಡೆ ಮಾಡಿ.
ಆಮೇಲೆ ಬಂದು ಕುಂತರು ಅಂದ್ರೆ ಪ್ರೇಕ್ಷಕ ಒಬ್ಬರು ಎದ್ದೇಳಲ್ಲ.
ಓ, ಹಿಡಿದು ತಗೋತೀರ ಅದನ್ನು.
ಆಮೇಲೆ ಒಂದು ಶಬ್ದ ನಾವು ಮಾತಾಡೋದಿಲ್ಲ, ಒಂದು ಶಬ್ದ ನಿಮ್ಮ ಮೌನ ಅನ್ನೋದು ನೋಡ್ರಿ ನಾವು ರಂಗಭೂಮಿ ಮೇಲೆ.
ಹೌದು.
ಉಳಿದ ಉದೇ ಬೇರೆ ಶಬ್ದ ಬೇರೆ, ನಿಮ್ಮ ಮೌನ ಅನ್ನೋದು ಏನಿದು? ನಾವು ದಿವಸ ಮನ್ಯಾಗ ಅನ್ನೋ ಈ ಶಬ್ದ ಅನ್ನೋದಿಲ್ಲ. ನಮ್ಮಪ್ಪ ಅಂತಿದ್ದ ಅನ್ಕೊಡ್ದು
ಓಹೋ.
ಆಮೇಲೆ ಒಬ್ಬ ಹೆಣ್ಮಗಳು ಜಂಪರ್ ಹೊಲಿಸ್ಬೇಕಾತಂದ್ರೆ ಇವಾಗ ಏನೇನೋ ಹಾಕೊಂಡಾರ ಬಿಡ್ರಿ, ಅವ್ರ ರಂಗಭೂಮಿಯಾಗ ಜಂಪರ್ ಹಾಕೋಬೇಕಂದ್ರೆ ಇಲ್ಲಿಗೆ ಮೊಣಕೈ ಮುಚ್ಚಬೇಕು.
ಓಹೋ.
ಬೇ ಅದೇನದು ಈಟ ಬಲಿನ ಹಾಕೊಂಡಂಗೆ ಹಾಕ್ಕೊಂತೀರಿ, ಪೂರ ಹೊತ್ಕೊಂಬ, ಪೂರ ಸೆರಗು ಹೊತ್ಕೋ, ಅಷ್ಟು ಪವಿತ್ರತೆಯಿಂದ ಕಾಡ್ಕೊಂಡು ಬಂದವ್ರಿ ಅವರು.
ಓಹೋ. ಕರೆಕ್ಟ್.
ಅದು ತನ್ನ ವೈಶಿಷ್ಟ್ಯ ಎಂದೂ ಕಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇವಾಗೇನು ಇದು ನಡೆದತ್ತಲ್ಲ, ಇದು ನಾವು ಒಪ್ಪೋದೂ ಇಲ್ಲ. ಅದಕ್ಕೆ ಮುಂದೆ ಯಾರೋ ಒಬ್ಬ ಹುಡ್ತಾನ ಬರ್ತಾನ, ಇದು ತನ್ನ ಇದನ್ನು ಕಳ್ಕೊಳ್ಳೋದಿಲ್ಲ ರೀ.
ಮತ್ತೆ ವೃತ್ತಿ ರಂಗಭೂಮಿ ಮತ್ತೆ ಚಮಕಾಯ್ತೈತೆ ಅಂತೀರಿ ನೀವು.
ಬರುತ್ತೆ ಬರುತ್ತೆ, ಹೌದು, ಇದು ಬರುತ್ತೆ, ಇದು ಕಾಲ
ಸ್ವಲ್ಪ ಯುವ ಜನತೆನೂ ಸ್ವಲ್ಪ ಈ ಕಡೆ ವಾಲ್ಬೇಕು, ಸ್ವಲ್ಪ ಒಳ್ಳೆಯದನ್ನು ತಗೋಬೇಕು.
ಹೊರಬೇಕು ರೀ, ತೊಗೊಂತೈತಿ, ಬರ್ತೈತೆ ರೀ ಅದು. ಇದು ಆಮೇಲೆ ಇವಾಗ ಬೇಸರ ಆಗೈತೆ ರೀ. ಇವಾಗ ಇವೆಲ್ಲ ಡಬಲ್ ಮೀನಿಂಗು ಇವನ್ನೆಲ್ಲ ನೋಡಿ, ಈ ನಾಟಕಗಳು ನೋಡಿ ಯಾರೂ ಅದನ್ನು ಒಪ್ಪಬಲ್ರಿ.
ಓಕೆ
ಈಗ ಆಗುತ್ತೆ, ಒಳ್ಳೇದೇ ಬರುತ್ತೆ.
ಓಕೆ ಓಕೆ ಒಳ್ಳೆ ಸರ್. ಇಲ್ಲಿವರೆಗೆ ವೃತ್ತಿ ರಂಗಭೂಮಿಯ ಲೆಜೆಂಡ್ ಆಗಿರ್ತಕ್ಕಂಥ PB Dhuttaragi ಅವರ ಇತಿಹಾಸದ ಬಗ್ಗೆ ಹೇಳಿದ್ರಿ, ಲೈಫ್ ಬಗ್ಗೆ ಹೇಳಿದ್ರಿ, ಅವರ ರಂಗ ನಾಟಕಗಳ ಬಗ್ಗೆ ಹೇಳಿರಿ, ಮುಂದೆ ಇವತ್ತಿನ ದಿನಮಾನದಾಗ ಯಾವ ರೀತಿ ಇರಬೇಕು ಅನ್ನೋದು ಹೇಳಿದ್ರಿ. ನಮ್ಮ ಪ್ರೇಕ್ಷಕರಿಗೆ ಒಂಥರ ರಸದೌತಣ ಮಾಡಿ ಉಣಿಸಿದ್ರಿ ಅಂಥೇಳಿ ನಾನು ಭಾವಿಸ್ತೀನಿ. ಅದಕ್ಕಾಗಿ ನಿಮಗಿಬ್ಬರಿಗೂ ಧನ್ಯವಾದಗಳು.
ಧನ್ಯವಾದ.
ಧನ್ಯವಾದಗಳು, ನಮಸ್ಕಾರ.
Thank you.